ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದನೇ. ಇದು ಆಲ್ಮೋಸ್ಟ್ ಒಂದು ತ್ರೀ ಡೇಸ್ ವ್ಲಾಗ್ ಆಗಿರುತ್ತೆ. ಯಾಕೆ ಅಂತಂದರೆ ಸರಿಯಾಗಿ ವ್ಲಾಗ್ ಮಾಡ್ತಿರೋ ಕಾರಣ ಎಷ್ಟೆಷ್ಟು ಮಾಡಿದೆ ಅಷ್ಟು ಕ್ಲಿಪ್ಪಿಂಗ್ಸ್ನ ಸೇರಿಸಿ ಒಂದು ವ್ಲಾಗ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋವಂಥದ್ದು. ಲಾಸ್ಟ್ ವ್ಲಾಗ್ ನೀವೇನು ನೋಡಿದ್ರಿ ಅದು ಸ್ಯಾಟರ್ಡೇ ವ್ಲಾಗ್ಗೆ. ಅದು ಮಧ್ಯಾಹ್ನ ಮೇಲೆ ನಾವು ಔಟ್ಸೈಡ್ ಅಂತ ಹೇಳಿ ಹೋಗಿ ಮಕ್ಕಳು ಕರ್ಕೊಂಡೋಗಿ ಆಟ ಆಡ್ಸ್ಕೊಂಡ್ ಬಂದಿದ್ದಂಥದ್ದು. ಆನಂತರ ನಾನು ಬೆಳಗ್ಗೆ ಹೇಳ್ಬೇಕಂದ್ರೆ ಈ ಥರ ಅಂದರೆ ಡೈಲಿ ವ್ಲಾಗ್ ಥರನೇ ಶುರು ಮಾಡಿದೆ. ಬಟ್ ಅದು ಏನಾಯಿತು ಅಂದರೆ ಟೈಮ್ ಯೂನಿಟ್ ಜಾಸ್ತಿ ಆಯಿತು ಅಂತ ಹೇಳಿಬಿಟ್ಟು ನಾನು ಅದನ್ನು ಜಸ್ಟ್ ಅದರದ್ದೇ ಒಂದು ವ್ಲಾಗ್ ಅನ್ನೋ ಥರ ಮಾಡೋಣ. ಯಾಕಂದರೆ ಎಷ್ಟೋ ಜನ ಏನಾದ್ರೂ ಪ್ಲೇ ಹೋಮ್ ಏರಿಯಾ ಅಥವಾ ಆಟ ಆಡೋಂಥದ್ದು ಆ ಥರದ್ದು ಏನಾದರೂ ಇದ್ದರೆ ಆ ವ್ಲಾಗ್ ನೋಡಿದ್ರೆ ಯಾರಾದರೂ ಬರ್ಡೇ ಪಾರ್ಟಿ ಆ ಥರ ಮಾಡಿದವ್ರಿಗೆ ಈಸಿ ಆಗುತ್ತೆ. ಡೈಲಿ ವ್ಲಾಗ್ ಜೊತೆ ಅದನ್ನು ಮೆನ್ಷನ್ ಮಾಡೋದು ಬೇಡ ಅಂತ ಹೇಳಿ ಅದನ್ನು ಸಪ್ರೇಟ್ ಮಾಡಿ ನಿನ್ನೆ ಶೇರ್ ಮಾಡ್ಕೊಂಡಿದ್ದಂಥದ್ದು. ಇದು ಶನಿವಾರ ಬೆಳಗ್ಗೆ ನಾನು ಮಕ್ಕಳಿಗೆ ರೊಟ್ಟಿ ಮತ್ತು ಟೊಮೆಟೊಕಾಯಿ ಚಟ್ನಿ ಮಾಡೋಣ ಅಂತ ಹೇಳಿ ಶುರು ಮಾಡಿದ್ದಂಥದ್ದು. ಸುಮಾರು ದಿನಗಳೇ ಆಗೋಗ್ಬಿಟ್ಟಿತ್ತು ನನಗೆ ಟೊಮೆಟೊಕಾಯಿ ಚಟ್ನಿ ಮಾಡಿ. ಈ ಟೊಮೆಟೊಕಾಯಿ ತುಂಬ ಹಸಿರಾಗಿರುತ್ತೆ ನೋಡಿ, ಆ ಥರದ್ದು ಟೊಮೆಟೊಕಾಯಿ ತೊಗೊಂಡ್ರಂತೂ ಸೂಪರ್ ಟೇಸ್ಟ್ ಬರುತ್ತೆ. ನಮಗೊಂಥರ ಇದೊಂಥರ ಹಸಿ ಖಾರ ಟೇಸ್ಟ್ ಬರುತ್ತೆ ನೋಡಿ, ಆ ಥರ ಇರುತ್ತೆ. ಇದಕ್ಕೆ ನನಗೆ ಬಳಿಯೋ ರೊಟ್ಟಿ ಕಾಂಬಿನೇಷನ್ ತುಂಬ ಇಷ್ಟ ಆಗುವಂಥದ್ದು. ಹಾಗಾಗಿ ಇವತ್ತು ನಮ್ಮ ಮಕ್ಕಳಿಗೆ ನಮಗೋಸ್ಕರ ಅಂತಲೇ ಬಳಿಯೋ ರೊಟ್ಟಿ ಮಾಡಿ ಟೊಮೆಟೊಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಇದಕ್ಕೇನಿಲ್ಲ, ತುಂಬ ಸಿಂಪಲ್, ಎಲ್ಲನೂ ಒಗ್ಗರಣೆಯಲ್ಲಿ ಹುರ್ಕೊಳ್ಳುವಂಥದ್ದು. ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊಕಾಯಿ. ನೀವು ಒಂದು ಗಡ್ಡೆ ಈರುಳ್ಳಿ ಹಾಕ್ಕೊತೀನಿ ಅಂದರೆ ಒಂದು ಮೂರಿಂದ ನಾಲ್ಕು ಟೊಮೆಟೊಕಾಯಿನ ಸೇರಿಸ್ಕೋಬೋದು. ಹಾಗೆ ಒಂದು ಮೀಡಿಯಮ್ ಸೈಜ್ ಇರುವಂಥ ಬೆಳ್ಳುಳ್ಳಿ ಗಡ್ಡೆನ ಬಿಡಿಸಿ ಹಾಕೋಬೋದು. ಆಮೇಲೆ ಖಾರಕ್ಕೆ ನಿಮಗೆ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ತೆಂಗಿನಕಾಯಿ ತುರಿ, ಇದಿಷ್ಟನ್ನು ಕೂಡ ಹಾಕಿ ಸ್ವಲ್ಪ ಲಾಸ್ಟಲ್ಲಿ ಜೀರಿಗೆನೂ ಕೂಡ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಆನಂತರ ಅದನ್ನು ರುಬ್ಕೊಳ್ಳುವಂಥದ್ದು. ಇಷ್ಟೇ. ಬೇಕು ಅಂದರೆ ನೀವು ಒಗ್ಗರಣೆ ಮಾಡ್ಕೋಬೋದು ಅದನ್ನು, ಇಲ್ಲಾಂದರೆ ಹಾಗೆ ಊಟಕ್ಕೆ ಬಳಸ್ಬೋದು. ಆ ಒಂದು ಟೊಮೆಟೊಕಾಯಿ ಚಟ್ನಿಯಲ್ಲಿ ಏನಪ್ಪ ಅಂದರೆ ಅನ್ನ ಮಾಡ್ಕೊ ಅನ್ನ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಅದೊಂದು ಸ್ವಲ್ಪ ತೆಳುವು ಮಾಡಿಕೊಂಡ್ರೆ ಮುದ್ದೆನೂ ತಿನ್ನೋದಕ್ಕೆ ನಾನು ಇಷ್ಟಪಡ್ತೀನಿ. ಜೊತೆಗೆ ಈ ರೀತಿ ಬಳಿಯೋ ರೊಟ್ಟಿಲಂತೂ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ, ದೋಸೆಗೂ ಕೂಡ ಚೆನ್ನಾಗಿರುತ್ತೆ. ತುಂಬ ದಿನ ಆಗೋಗ್ಬಿಟ್ಟಿತ್ತು ನಮಗೆ ಈ ಥರ ರೊಟ್ಟಿ ಮಾಡಿ ತಿಂದು. ಕೆಲವೊಂದು ಟೈಮಲ್ಲಿ ಮನೆಯವ್ರು ಏನಾದರೂ ಬ್ರೇಕ್ಫಾಸ್ಟಿಗೆ ಅವ್ರು ಬರೋದಿಲ್ಲ ಅಥವಾ ಅವ್ರು ಇಲ್ಲ ಅನ್ನೋದಾದರೆ ನಮಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರದ್ದು ನಾವು ತಿಂಡಿ ಮಾಡ್ಕೊಂಡು ತಿನ್ನೋವಂಥದ್ದು ಇರುತ್ತೆ. ನನ್ನ ಮಕ್ಕಳು ಕೂಡ ಆಲ್ಮೋಸ್ಟ್ ಅಮ್ಮ ಮನೆ ಕಡೆ ಅಡುಗೆ ಊಟನೇ ಇಷ್ಟಪಡ್ತಾರೆ ಅವರು ಕೂಡ. ಹಾಗಾಗಿ ಇವತ್ತು ಮನೆಯವರು ತಿಂಡಿಗೆ ಇರಲಿಲ್ಲ, ನಾವು ಮಕ್ಕಳು ಮೂರೇ ಜನ ಇದ್ದಿದ್ದರಿಂದ ಬಳಿಯೋ ರೊಟ್ಟಿ ಮಾಡೋಣ ಅಂಥೇಳಿ ಇವತ್ತು ಕೈಯಲ್ಲೇ ಬಳಿತಾ ಇದ್ದೀನಿ. ಈ ಥರ ನಂಗೆ ಕೈಯಲ್ಲಿ ಬಳಿಯೋದು ತುಂಬ ಇಷ್ಟ. ಕೆಲವೊಂದು ಟೈಮಲ್ಲಿ ಅದು ಹಿಟ್ಟು ನಾವು ನೀಟಾಗಿ ಮಿಕ್ಸ್ ಮಾಡಿದರೆ, ಹದವಾಗಿದ್ದರೆ ಈ ಥರ ಕೈಯಲ್ಲಿ ಬೆಳೆದ್ರೆ ತುಂಬ ಚೆನ್ನಾಗಾಗತ್ತೆ. ಇಲ್ಲ ಅಂತಂದರೆ ಅದು ಅಷ್ಟಕ್ಕಷ್ಟೇ ಅಂತ ಅನ್ಬೋದು, ಅಷ್ಟು ಚೆನ್ನಾಗಿ ಅದು ಆಗೋದಿಲ್ಲ, ಬರೋದು ಇಲ್ಲ. ಇದು ಶನಿವಾರ ಬೆಳಗ್ಗೆ ನಾವು ತಿಂಡಿ ಮಾಡ್ಕೊಂಡು ತಿಂದಿದ್ದಂಥದ್ದು. ಇನ್ನೊಂದೇನಪ್ಪ ಅಂದರೆ ಇದನ್ನು ಹಿಟ್ಟನ್ನು ನೀಟಾಗಿ ದೋಸೆ ಥರನೂ ಮಿಕ್ಸ್ ಮಾಡಿ ಇಟ್ಕೊಂಡು ನಾವು ಸೌಟಲ್ಲೂ ಕೂಡ ದೋಸೆ ಥರನೂ ಕೂಡ ಬಿಡಬಹುದು. ಅದನ್ನು ಕೂಡ ನಾನು ಬ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಬಟ್ ಆ ಥರ ಮಾಡಬೇಕು ಅಂದರೆ ಏನಪ್ಪ ಅಂದರೆ, ನೀವು ಹಿಟ್ಟನ್ನು ಚಪಾತಿ ಹಿಟ್ಟು ಥರ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಮಿನಿಮಮ್ ಒಂದು ಹತ್ತು ಇಪ್ಪತ್ತು ನಿಮಿಷನಾದರೂ ಅದನ್ನು ನೆನೆಯಕ್ಕೆ ಬಿಟ್ಟು ಆನಂತರ ನೀರು ಹಾಕ್ಕೊಂಡು ದೋಸೆ ಹಿಟ್ಟಿನ ಹದಕ್ಕೆ ತೊಗೊಂಡು ನೀವು ಸೌಟಲ್ಲಿ ನಾರ್ಮಲ್ ತವದ ಮೇಲೆ ಹಾಕಿದರೆ ಆವಾಗಲೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಚೈತುಗೆ ಎಕ್ಸಾಮ್ ಇತ್ತು, ಇವತ್ತು ಸ್ಯಾಟರ್ಡೆ ಚೈತುಗೆ ಎಕ್ಸಾಮ್ ಇತ್ತು. ಬಟ್ ಚಿಂಟುಗೆ ಸ್ಟಡಿ ಹಾಲಿಡೇ ಕೊಟ್ಟಿದ್ದರು. ಹಾಗಾಗಿ ಅವ್ಳು ಒಬ್ಬಳೇ ಹೋಗೋದ್ರಿಂದ ಫಸ್ಟು ಮಗಳಿಗೆ ಮಾಡಿ ಕೊಟ್ಬಿಡೋಣ, ಅವಳು ತಿಂದು ಹೋದ್ಮೇಲೆ ನಾವು ನಿಧಾನಕ್ಕೆ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಇವಾಗ ಮಾಡ್ತಾ ಇರುವಂಥದ್ದು. ಹಾಗೆ ಈ ಒಂದು ವ್ಲಾಗಲ್ಲಿ ನಮ್ಮ ಅಣ್ಣನ ಜೊತೆ ಮಾತಾಡಿದ್ದಂಥದ್ದು ಸ್ವಲ್ಪ ವಾಯ್ಸ್ ಓವರ್ ಇರುವಂಥದ್ದನ್ನು ಹಾಕಿದ್ದೀನಿ. ಅಂದರೆ ರಾ ಕ್ಲಿಪ್ಪಿಂಗ್ಸ್ ಅಂತ ಅನ್ಕೋಬೋದು, ಹಾಕಿದ್ದೀನಿ. ಜೊತೆಗೆ ಸುಮಾರು ಜನ ಕೇಳ್ತಿದ್ರಿ, ನಿಮ್ಮ ಅತ್ತಿಗೆಯವರು ಬಂದಿಲ್ವಾ ಹಬ್ಬದಲ್ಲಿ ನಿಮ್ಮ ಮನೆಗೆ, ಅಥವಾ ಸುಮಾರು ಫ್ಯಾಮಿಲಿ ಬಗ್ಗೆ ಕೆಲವೊಬ್ರಿಗೆ ಒಬ್ಬೊಬ್ರಿಗೆ ಒಂದೊಂದು ರೀತಿಯಾದಂಥ ಆಸಕ್ತಿ ಇದ್ದೇ ಇರುತ್ತಲ್ವ. ಕೇಳಿ ಹೇಳಿದ್ದೀರಾ ಕೇಳಿದ್ದೀರಾ, ಬಟ್ ಟೈಮ್ ತೊಗೊಳ್ತೀನಿ ಎಲ್ಲದಕ್ಕೂ ಉತ್ತರ ಕೊಡೋದಕ್ಕೆ. ಅತ್ತಿಗೆಯವರು ಬಂದಿದ್ದರು ನಮ್ಮ ಮನೆಗೆ, ಬಟ್ ಹಬ್ಬದ ದಿನ ಅನ್ನೋದಕ್ಕಿಂತ ಮುಂಚಿತವಾಗಲಿ ಹಬ್ಬದ ಮೊದಲೇ ಎರಡು ಸರಿ ನಮ್ಮ ಮನೆಗೆ ಅವರು ಬಂದು ಹೋಗಿದ್ದಾರೆ. ಬಟ್ ನಾನು ವೀಡಿಯೋ ಮಾಡಿಲ್ಲ. ಆನಂತರ ನಾನು ಕೂಡ ಅವರ ಮನೆಗೆ ಹೋಗಿದ್ದೀನಿ, ಅದನ್ನು ಕೂಡ ನಾನು ವೀಡಿಯೋ ಮಾಡಿರಲಿಲ್ಲ. ಯಾಕಂದರೆ ನಂಗೆ ಟೈಮ್ ಬೇಕಾಗಿತ್ತು. ವ್ಲಾಗಲ್ಲಿ ನನ್ನ ಫ್ಯಾಮಿಲಿ ಅಥವಾ ನನ್ನ ಅಣ್ಣ ಅವ್ರ ಫ್ಯಾಮಿಲಿ ಅಂತ ಹೇಳ್ಕೊಳ್ಳೋದಕ್ಕೆ ನಾನು ಸ್ವಲ್ಪ ಟೈಮ್ ತೊಗೊಂಡು ಹೇಳ್ಕೊಂಡಿದ್ದಂಥದ್ದು. ನಾನು ಸ್ವಲ್ಪ ಒಂಥರ, ಯಾಕಂದರೆ ಸುಮಾರು ವರ್ಷಗಳು ಆಗೋದ್ಮೇಲೆ ಮತ್ತೆ ಆ ಬಾಂಡಿಂಗ್, ಆ ಫ್ರೀನೆಸ್ ಬರಬೇಕು ಅಂದರೆ ಟೈಮ್ ತೊಗೊಳುತ್ತಲ್ವ, ಹಾಗಾಗಿ ಟೈಮ್ ತೊಗೊಂಡು ನಿಮ್ಮ ಹತ್ರ ನಾನು ಹೇಳಿದ್ದಂಥದ್ದು. ಇವತ್ತಿನ ಬ್ಲಾಗಲ್ಲಿ ಸ್ವಲ್ಪ ನಮ್ಮ ಅಣ್ಣನ ವಾಯ್ಸು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ.
ಬೇಡಿ, ಟೆಕ್ಸ್ಟ್ ಬುಕ್ಕಿಂದ ಮಾತ್ರ ಕೊಡ್ತೀನಿ ನಾನು ಅಂತ. ಲಾಸ್ಟ್ ಟೈಮ್ ಕ್ಲಾಸ್ ವರ್ಕ್ ಹೋಗಿ ನಾನು ಸೈನ್ಸಲ್ಲಿ ಹೋಗಿದ್ದಂಗೆ.
ಇವಾಗ ಎಕ್ಸಾಮ್ ರೆಡಿ.
ಅದಕ್ಕೆ ನಾನು ಇವಾಗ ಕ್ಲಾಸ್ ವರ್ಕಲ್ಲಿ ಓದ್ತಿದ್ದೆ, ಬಟ್ ಲಾಸ್ಟ್ ಟೈಮ್ ಕ್ಲಾಸ್ ವರ್ಕಲ್ಲಿ ಓದಿ ಟೆಕ್ಸ್ಟ್ ಬುಕ್ಕಲ್ಲಿ ಓದಿರಲಿಲ್ಲ. ಕ್ಲಾಸ್ ವರ್ಕಲ್ಲಿ ಯಾವ ಕ್ವಶನ್ಸು ಇರಲಿಲ್ಲ, ಟೆಕ್ಸ್ಟ್ ಬುಕ್ಕಲ್ಲಿ ಇದಾಯ್ತು.
ಒಟ್ನಲ್ಲಿ ಎಲ್ಲ ಓದಿದ್ದೀನಿ ಓದಿದ್ದೀನಿ ಅಂತ ಹೇಳೋದೇ ಆಗುತ್ತೆ. ಏನು ಮಾಡ್ತಾನೆ ನಿಜ ಎಕ್ಸಾಮಲ್ಲಿ ಗೊತ್ತಾಗಲ್ಲ, ಗೊತ್ತಾಗ ಪೇಪರ್ ಬಂದಾಗ ಗೊತ್ತಾಗುತ್ತೆ ಸತ್ಯ ಸತ್ಯತೆ ಏನು ಅಂತ. ಅಲ್ಲ ಮಗನು, ಹಾಂ ಸೈನ್ಸು ನಿನಗೆ ಬರೀ ವರ್ಕ್ಶೀಟ್ ಮಾಡಿಸಿರೋದಾ?
ವರ್ಕ್ಶೀಟು, ರಿವಿಷನು ಮತ್ತು ಸ್ಪ್ರಿಂಗ್ ಬೋರ್ಡ್ ಓದ್ಕೊಂಡ್ರೆ ಸಾಕು ಸಾಕು
ಇನ್ನು ಒಂದು ವಾರ ಎಕ್ಸಾಮ್ ಇದೆ ಇವ್ರಿಗೆ. ಒಂದು ವಾರ ಎಕ್ಸಾಮ್ ಎಷ್ಟಿರುತ್ತೋ ಅಷ್ಟೇ ಟೆನ್ಷನ್ ನಮ್ಗಳಿಗಿರುತ್ತೆ.
ಹ್ಞೂ
ಹಾಂ, ಹೋದ್ರು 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 ಅನ್ನೋದು ಡೈಲಿ ಓದ್ಕೊಂಡೋದಕ್ಕೆ.
ನನಗೆ ಸೋಷಲ್ ಹಿಂಗೆ ಟ್ಯೂಷನ್ ಹಾಕ್ಕೊಡಿ ಸಾಕು ನನಗೆ.
ಏನೂ ಓದಿಲ್ಲ ಬಿಡು, ಏನೂ ಓದಲ್ಲ ಬೆಳಗ್ಗೆ ಎದ್ದು ಎಕ್ಸಾಮ್.
ಟ್ಯೂಷನ್ನು ಮನೇಲಿ ಮಾಡೋ ಟ್ಯೂಷನ್ ನಮ್ಮದೇ ಓದು ಸಾಕು, ನೀನು ಅಷ್ಟು ಓದಿದ್ರೇ ಸಾಕು.
ಹ್ಞೂ
ನಿನಗೆ ಅವಶ್ಯಕತೆ ಇರೋದೆಲ್ಲ ಏಯ್ತ್ ಸ್ಟ್ಯಾಂಡರ್ಡ್ಗೆ ಟ್ಯೂಷನ್. ಈಗೆಲ್ಲ ಇರೋದನ್ನು ಕುತ್ಕೊಂಡು ನಾವು ಹೇಳ್ಕೊಟ್ಟದನ್ನ ಓದಿ ಸಾಕು.
ಟ್ಯೂಷನಲ್ಲಿ ಮಾಡೋದು ಅದೇ.
ಅವರು ಶಾರ್ಟ್ಕಟ್ ಹೇಳ್ಕೊಡ್ತಾರೆ.
ಯಾರು ಹೇಳಿದ್ ನಿಂಗೆ ಹಂಗಂತ?
ಯಾರೋ ಹೇಳಿದ್ರು.
ಹ್ಞೂ, ಶಾರ್ಟ್ ಕಟ್ ಬೇರೆ. ನಾವೇನು ಫುಲ್ ಕಟ್ ಹೇಳ್ಕೊಡ್ತೀವ? ನಾವು ಶಾರ್ಟ್ ಕಟ್ಟಲ್ಲಿ ಹೇಳ್ಕೊಡೋದು. ಅದನ್ನೇ ಓದು ಸಾಕು. ಅಷ್ಟು ಈಸಿಯಾಗಿ ಹೇಳ್ಕೊಡ್ತಾರೆ ನಿಮ್ಮಪ್ಪ ಹೇಳ್ಕೊಡೋದೇ ಸಾಕು ನಿಮಗೆ, ಅದೇ ಟ್ಯೂಷನ್.
ಅಯ್ಯಯ್ಯಪ್ಪ, ಬೈಸ್ಕೊಳ್ಳೋದು ಸಾಕಾಗೋಗಿದೆ ನಂಗೆ ಬೈಸ್ಕೊಳ್ಳೋದು.
ಸ್ಯಾಟರ್ಡೆ ಆದಮೇಲೆ ಸಂಡೇ ಈವ್ನಿಂಗ್ ವ್ಲಾಗ್ ಮಾಡಿದ್ದೀನಿ, ಶೇರ್ ಮಾಡ್ತೀನಿ ಅದನ್ನು ಕೂಡ. ಇದು ಬಂದು ಸೋಮವಾರ ಬೆಳಗ್ಗೆ ಬೆಳಗ್ಗೆ ವ್ಲಾಗ್ ಮಾಡಿದಂಥದ್ದು. ನಾವು ಶನಿವಾರ ಎಲ್ಲ ನಾರ್ಮಲ್ ಬಳಿಯೋ ರೊಟ್ಟಿ ಮಾಡ್ಕೊಂಡು ತಿಂದ್ವಿ ಅಲ್ವಾ, ಹಾಗಾಗಿ ನಮ್ಮ ಮನೆಯವ್ರು ಹೇಳ್ತಾಯಿದ್ರು ನನಗೆ ಇಷ್ಟ ಆಗೋ ಥರ ರೊಟ್ಟಿ ಮಾಡಿಕೊಡು ಫಸ್ಟು ಅಂತ. ಅವರಿಗೆ ಒಂಥರ ವಾರದಲ್ಲಿ ಒಂದು ದಿನ ಅಥವಾ ಎರಡು ದಿನ ಕಂಪಲ್ಸರಿ ರೊಟ್ಟಿ ಚಪಾತಿ ಇದ್ದರೆ ಬಹಳ ಇಷ್ಟಪಡ್ತಾರೆ. ದೋಸೆ ಅವ್ರಿಗೆ ಅಷ್ಟು ಇಷ್ಟ ಆಗೋದಿಲ್ಲ. ಇಡ್ಲಿ, ರೊಟ್ಟಿ, ಚಪಾತಿ ಈ ಮೂರು ಭಾಳ ಇಷ್ಟಪಡುವಂಥದ್ದು. ಹಾಗಾಗಿ ಇವತ್ತು ಅವ್ರಿಗೆ ಇಷ್ಟ ಆಗೋ ಥರ ಅನ್ನ ಹಾಕಿ ಅಕ್ಕಿ ಹಿಟ್ಟು ಹಾಕಿ ಮಿಕ್ಸ್ ಮಾಡಿ ಮಾಡೋಣ ಅಂತ. ಬಟ್ ಏನಾಯಿತು ಅಂದರೆ ಅನ್ನ ಕಡಿಮೆ ಆಗೋಯಿತು, ಅಕ್ಕಿ ಹಿಟ್ಟು ಜಾಸ್ತಿ ಆಗೋಯಿತು. ಹಾಗಾಗಿ ಒಂಥರ ಅದನ್ನು ಮಿಕ್ಸ್ ಮಾಡೋದು ಭಾಳ ಕಷ್ಟ ಆಯಿತು. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಚಪಾತಿ ಹಿಟ್ಟಿನ ಥರ ಮಿಕ್ಸ್ ಮಾಡಿ ಇವಾಗ ಇಟ್ಟಿದ್ದೀನಿ. ಅದಕ್ಕೆ ಭಾನುವಾರ ನಾನು ಹೆಣ್ಗಾಯಿ ಮಾಡಿದ್ದೆ. ಭಾನುವಾರ ನನಗೆ ಯಾವುದೇ ವ್ಲಾಗ್ ಮಾಡೋಕ್ಕಾಗಿಲ್ಲ, ಬೆಳಗ್ಗೆಯಿಂದನೂ ಸ್ವಲ್ಪ ಬ್ಯುಸಿ ಇದ್ದೆ ಸಂಡೇ, ಹಾಗಾಗಿ ಯಾವುದೇ ವ್ಲಾಗ್ ಮಾಡಿರಲಿಲ್ಲ. ಮಧ್ಯಾಹ್ನ ನಾನ್ ವೆಜ್ ಅಂತ ಏನೂ ಮಾಡೋಕ್ಕೂ ಹೋಗಿರಲಿಲ್ಲ. ಹೆಣ್ಗಾಯಿ ಗೊಜ್ಜು ಮಾಡಿದ್ದೆ, ಅದೇ ಇತ್ತು. ಅದಕ್ಕೇ ರೊಟ್ಟಿ ಮಾಡಿಬಿಟ್ರೆ ಸೂಪರ್ ಕಾಂಬಿನೇಷನ್ ಅಂತ ಅಂದ್ಕೊಂಡು ರೊಟ್ಟಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಅಯ್ಯೋ, ನಮ್ಮ ಕೈಯಲ್ಲಿ ತಟ್ತಾರಲ್ಲ, ಅದಕ್ಕೆ ಮಳೆ ಬಂದಿರಬೇಕು. ಎಡಿಟ್.
ನಾನು ತಟ್ಟಲ್ಲ ಅಂತ
ತೀರಾ
ಹಿಂಸೆ, ಅದೇ ಹಿಂಸೆ.
ನಡಿ ಬಾ, ಪೂಜೆ ಮಾಡೋಣ ಬಾ.
ಪ್ರಳಯ ಆಗೋಯ್ತು ಇವತ್ತು
ಚಿಂಟ್ಲು, ಹಲೋ, ಪೂಜೆ ಮಾಡೋಣ ಬಾ.
ಅಮ್ಮ ತಡ್ತಿರೋದಕ್ಕೆ. ಏನು? ಪೂಜೆ ಮಾಡೋಣ ಬಾ.
ನಾನು ಯಾವಾಗಲೂ ಮಷಿನ್ನು ಅಂದರೆ ರೊಟ್ಟಿ ಪ್ರೆಸ್ ಮಾಡೋ ಮಷಿನ್ ಇದೆ ಅಲ್ವಾ, ಅದರಲ್ಲೇ ನಾನು ಪ್ರೆಸ್ ಮಾಡಿ ಮಾಡೋದ್ರಿಂದ ಕೈಯಲ್ಲಿ ಈ ಥರ ತಟ್ತೀನಿ ಅಂದರೆ ಸಾಕು, ನನ್ನ ಮಕ್ಳಿಗೆ ಇಬ್ರಿಗೂ ಫುಲ್ಲು ಮುಖ ಮುಖ ನೋಡೋ ಥರ ರಿಯಾಕ್ಷನ್ಗಳು ಕೊಡ್ತಾ ಇರ್ತಾರೆ. ಬಟ್ ಚೆನ್ನಾಗಾಗಿತ್ತು. ಅಂದರೆ ಈ ಥರ ತಟ್ಟೋದು ಸ್ವಲ್ಪ ಕಷ್ಟ. ನಾನು ಬಾಕ್ಸ್ ಏನಿಲ್ವಲ್ಲ ಮಕ್ಕಳಿಗೆ, ಜಸ್ಟ್ ತಿನ್ನೋದಕ್ಕೆ ಅವ್ರಿಗೆ ಒಂದೂವರೆ ಒಂದೂವರೆ ಸಾಕು ಅಮ್ಮ ಅಂದರು. ಒಂದು ಮೂರು ರೊಟ್ಟಿ ಅಲ್ವಾ ತಟ್ಟೆ ಬಿಡೋಣ, ನಮ್ಮ ಭಾಗ್ಯಕ್ಕೆ ಅವ್ರು ಯಾವಾಗಲೂ ತಟ್ತಾರಲ್ವ, ಅವ್ರು ತಟ್ಟೋದು ನೋಡಿದಾಗ ನನಗೂ ಅನಿಸ್ತಾ ಇರುತ್ತೆ ನಾನು ತಟ್ಟಬೇಕು ರೊಟ್ಟಿನ, ತಟ್ಟಿ ಮಾಡೋಣ ಅಂತ. ಬಟ್ ಅಷ್ಟು ನಮ್ಮ ಅಕ್ಕ ಮಾಡೋರ ಥರ ಬರೋದಿಲ್ಲ. ಹಾಗಾಗಿ ಒಂದೆರಡೆರಡು ರೊಟ್ಟಿ ಅಲ್ವಾ ಅಂದ್ಬಿಟ್ಟು ತಟ್ಟಿದೆ. ಬಟ್ ನಂಗೆ ಮಷೀನಲ್ಲಿ ಮಾಡೋದೇ ಬೆಸ್ಟ್ ಅಂತ ಅನ್ನಿಸ್ತು. ಆನಂತರ ನಾನು ಮಧ್ಯಾಹ್ನ ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡಿದಂಥದ್ದು. ಓಕೆ ಫ್ರೆಂಡ್ಸ್, ಇವಾಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಮಧ್ಯಾಹ್ನದಿಂದ. ಈಗ ಟೈಮ್ ಬಂದು ಎರಡು ಗಂಟೆ ಆಯಿತು. ಈಗ ಅಡುಗೆ ಪ್ರಿಪೇರ್ ಮಾಡಬೇಕು. ಅಡುಗೆ ಅಂದರೆ ಬೆಳಗ್ಗೆ ರೊಟ್ಟಿ ಮಾಡಿದ್ದೆ, ಹೆಣ್ಗಾಯಿ ಗೊಜ್ಜಿತ್ತು ನಿನ್ನೆ ಮಾಡಿದ್ದೆ ಹೆಣ್ಗಾಯಿ ಗೊಜ್ಜು ಬೆಳಗ್ಗೆ ಮಧ್ಯಾಹ್ನ ಮಾಡಿದ್ದು. ನಿನ್ನೆ ಏನು ನಾನ್ ವೆಜ್ ಅಂತ ಸ್ಪೆಷಲ್ ಮಾಡಿರಲಿಲ್ಲ.
ಹೆಂಗಾಯ್ ಮಾಡಿದ್ದೆ ಅಷ್ಟೇ, ಯಾಕಂದರೆ ಕಂಟಿನ್ಯೂಸ್ ತಿಂತಾನೇ ಇದೀವಲ್ಲ, ಹಾಗಾಗಿ ಮಾಡಿರಲಿಲ್ಲ. ಬರೀ ಬದನೆಕಾಯಿ ಗೊಜ್ಜು ಮಾಡಿದ್ದೆ. ಬಟ್ ಆದರೂ ರಾತ್ರಿ ನಾನ್ ವೆಜ್ ಬಂತು ನಮ್ಮ ಮನೆಗೆ. ಯಾರು ಕೊಟ್ಟಿದ್ದು?
ನಿಮ್ಮ ಮನೆಯಿಂದ ಬಂದಿದ್ದು.
ಅಮ್ಮ ಮನೆಯಿಂದ ಬಂದಿದ್ದು. ಬಟ್ ಅದರಲ್ಲಿ ಒಂದು ಎರಡು ರೆಸಿಪಿ ನಮ್ಮ ಬ್ರದರ್ ಪ್ರಿಪೇರ್ ಮಾಡಿದ್ದು. ಒಂದು ಕಬಾಬ್, ಒಂದು ಡ್ರೈ ಚಿಕನ್ ಏನೋ ಮಾಡಿದ್ರು ನಮ್ಮಣ್ಣ. ಚೆನ್ನಾಗಿತ್ತು ಟೇಸ್ಟ್. ಈಗ ಚಿಂಟು ಬೆಳಿಗ್ಗೆಯಿಂದ ಫುಲ್ ಕೆಲಸ ಕೆಲಸ ಈ ಕೆಲಸ
ಆ ಪಾತ್ರೆ ಬೇಕು ನೂಡಲ್ಸ್ ಮಾಡೋಕು.
ಬೇಕಾ?
ಇನ್ನೊಂದಿತ್ತಲ್ಲ ಅದು ಅಲ್ಲ.
ಎರಡು ಬೇಯುತ್ತಾ ಇದರಲ್ಲಿ?
ಹ್ಞೂ ಹಾಂ, ಬೆಸ್ಟು ಮ್ಯಾಗಿ ಫೈಟ್ ಇರಲ್ಲ.
ಇಬ್ರಿಗೂ ಒಂದೊಂದು ಸಪ್ರೇಟಾ? ಹಾಗಾಗಿ ಬೆಳಿಗ್ಗೆ ರೊಟ್ಟ, ಅದಕ್ಕೆ ಗೊಜ್ಜಿಗೆ ರಾತ್ರಿ ಅಮ್ಮ ಮನೆಯಿಂದ ಸಾಂಬಾರು, ಚಿಕನ್ ಸಾಂಬಾರು, ಫ್ರೈ, ಕಬಾಬ್ ಎಲ್ಲ ಕೂಡ ಅಮ್ಮ ಮನೆಯಿಂದ ಬಂತು. ಜೊತೆಗೆ ಕೇಕ್ ಕಟ್ ಮಾಡ್ಸೋಕೆ ನಮ್ಮಣ್ಣ ಮತ್ತೊಂದು ಕೇಕ್ ತೊಗೊಂಬಂದರು. ಈ ವರ್ಷ ಚೈತನ್ಯಗೆ ಏನೋ ತ್ರಿಬಲ್ ಧಮಾಕ, ತ್ರಿಬಲ್ ಕಟಿಂಗ್, ಹಂಗಾಗಿ ಮಾಡಿದ್ದು ಹೆಂಗಾಯಿ ಗೊಜ್ಜು ಹಾಗೆ ಇತ್ತು.
ತ್ರಿವಾನ್
ಅದಕ್ಕೆ ಬೆಳಿಗ್ಗೆ ರೊಟ್ಟಿ ಮಾಡಿದ್ದೆ. ಈಗ ಅಡುಗೆ ಏನಾದರೂ ಮಾಡೋಣ ಅಂತ ಅನ್ಕೊತಾ ಇದ್ದೆ. ಬಟ್ ನಮ್ಮ ಮನೆಯವರು ಬರೋ ಡೌಟ್ ಇದೆ. ನಾನು ಬೆಳಿಗ್ಗೆ ತಿಂಡಿ ತಿನ್ನೋಕ್ಕಾಗಿರಲಿಲ್ಲ, ಸುಮಾರು ಕೆಲಸ ಆಯಿತು. ಜೊತೆಗೆ ಮಕ್ಳನ್ನ ಕರ್ಕೊಂಬರೋದು ಹೋಗೋದಿತ್ತು, ಮರ್ತೋಗ್ಬಿಟ್ಟಿದ್ದೆ ಕರ್ಕೊಂಬರೋದು. ಅಂದರೆ ಅವ್ರು ಕರ್ಕೊಂಬರ್ತಾರೆ ಅಂತ ನಾನು ಸುಮ್ಮನಾಗಿದ್ದೆ. ಅವರು ನಾಲ್ಕು ಗಂಟೆಗೆ ಮಕ್ಳು ಬಿಡೋದು ಅಂತ ಅವ್ರು ಸುಮ್ಮನಾಗಿದ್ದು. ಲೇಟ್ ಆಯಿತು, ಸ್ನಾನನೂ ಕೂಡ ಮಾಡಿರಲಿಲ್ಲ.
ಇನ್ನೂ ಮರ್ತೋಗಿದ್ದಾರೆ ನಮ್ಮನ್ನ.
ಜಸ್ಟು ಟೀ ಶರ್ಟ್ ಒಂದು ಚೇಂಜ್ ಮಾಡಿಕೊಂಡು ಓಡೋಗಿದ್ದಂಥದ್ದಾಯಿತು ಕರ್ಕೊಂಬರೋಕೆ ಇವ್ರನ್ನ. ಇವಾಗ ಊಟ ಬಂದು ಅವ್ರು ಮ್ಯಾಗಿ ಮಾಡ್ಕೊತೀನಿ ಅಂದರು. ಸರಿ ಆಯಿತು, ನನಗಂತೂ ಏನೂ ಬೇಡವಾಗಿದೆ. ನಾನು ಜಸ್ಟು ಆ್ಯಪಲ್ಲು ಬನಾನ ತಿನ್ಕೊತೀನಿ ಅಷ್ಟೇ. ನಮ್ಮ ಮನೆಗೆ ಹೋಗ್ಬಿಟ್ಟು ಬರಬೇಕು. ಅದ್ರ ಜೊತೆಗೆ ನಿನ್ನೆ ನಮ್ಮ ಚೈತುಗೆ ಕೇಕ್ ಕಟ್ ಮಾಡಿಸಿದ್ದು, ನಮ್ಮ ಬ್ರದರ್ ಜೊತೆ ಒಂದು ಅವರ ಜೊತೆ ಒಂದು ಮಾತುಕತೆ, ಅಂದರೆ ಕ್ಯಾಮ್ರಾ ಬ್ಯಾಕ್ ಸೈಡ್ ಮಾತಾಡಿದ್ದಂಥದ್ದು, ಏನು ಎತ್ತ ಏನು ಮಾತಾಡಿದ್ವಿ, ಹೇಗೆ ಎಲ್ಲ ಇತ್ತು.
ನಾವು
ಟ್ರೈ ಮಾಡ್ತೀನಿ ಅದನ್ನು ಎಷ್ಟು ಸಾಧ್ಯ ಅಷ್ಟು ರಾ ಕ್ಲಿಪ್ಪಿಂಗ್ಸ್ ಹಂಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಒಂದ್ಸರಿ ಅನಿಸುತ್ತೆ. ಬಟ್ ತುಂಬ ಫನ್ನಿಯಾಗೂ ಮಾತಾಡಿದ್ದೀವಿ. ಇದು ಫನ್ನಿಯಾಗಿ ತೊಗೊಂಡ್ರೆ ಓಕೆ, ಬೇರೆಯವರೆಲ್ಲ ಅದು ಬಿಟ್ಟು ಬೇರೆ ಯಾವ್ದಾರು ಬೇರೆ ಬೇರೆ ಥರ ಥಿಂಕ್ ಮಾಡ್ಕೊಂಡು ಯೋಚನೆ ಮಾಡಿಬಿಟ್ರೆ ಕಷ್ಟ.
ಸೌಂಡ್ ಎಫೆಕ್ಟ್ಸ್.
ಅವ್ನ ಕ್ಲಿಪ್ಪಿಂಗ್ಸ್ ಎಲ್ಲ ಆ್ಯಡ್ ಮಾಡ್ತೀನಿ. ಈಗ ಮಧ್ಯಾಹ್ನ ಊಟ ಇಷ್ಟೇ, ರಾತ್ರಿ ನೋಡೋಣ ಏನು ಮಾಡೋದು ಎತ್ತ ಅಂತೇಳಿ ರಾತ್ರಿ ನೋಡುವಂಥದ್ದಷ್ಟೇ. ನನಗೇನು ಊಟ ಇಲ್ಲ,
ವಾಯಮ್ಮ
ಕೆಲಸ ಕೂತಿತ್ತವು ಇವತ್ತು.
ಸ್ವಲ್ಪ ತಿನ್ನಮ್ಮ.
ಕಂಪ್ಲೀಟ್ ವಿಡಿಯೋ ಎಡಿಟಿಂಗ್ ಕೆಲಸ ಆಯಿತು, ಆ ಕೆಲಸ ಮಾಡ್ತಾಯಿದ್ದೆ. ಟೂ ಡೇಸ್ ಆಗಿತ್ತು ಬೇರೆ ಬ್ಲಾಗ್ ಹಾಕಿರಲಿಲ್ಲ.
ಏನಾಯ್ತು?
ಟೂ ಡೇಸಿಂದ ಬ್ಲಾಗ್ ಹಾಕಿರಲಿಲ್ಲ ಅಂದರೆ
ಅಲ್ಲ ಅನ್ನಂಗಾಯ್ತು, ಅದಕ್ಕೆ ಏನಾಯ್ತಮ್ಮ ಅಂದಿದ್ದು.
ಪಲ್ಲು ಮತ್ತೇನು ಬಾಳೆಹಣ್ಣು ತಿಂತೀನಿ ಅಂದ್ಬಿಟ್ಟು ಇವಾಗ ಮ್ಯಾಗಿಗೆ ಶಿಫ್ಟ್ ಆಗ್ತಾ ಇದ್ದೀನಿ.
ಏನಾಗಲ್ಲ ಬಾಮ್ಮ, ಇಷ್ಟೇ ಕೊಡೋದು, ಇಷ್ಟೇ ಇಷ್ಟೇ.
ಚೂರು ಚೂರು ಕೊಡಿ, ಜಾಸ್ತಿ ಬಿಡೋಣ. ನಾನು ಈಗ ಜಸ್ಟ್ ತಿಂದೆ. ಹ್ಞೂ ಅಷ್ಟೆ.
ಸ್ವಲ್ಪ ಸೂಪು, ಸ್ವಲ್ಪ ವೆಜಿಟೇಬಲ್ಸು.
ಹ್ಞೂ ಓಕೆ ಫ್ರೆಂಡ್ಸ್, ಈಗ ಮಧ್ಯದಲ್ಲಿ ನಾನು ನಮ್ಮ ಅಣ್ಣ, ಅಮ್ಮ ಹಾಗೆ ನಮ್ಮ ಅಜ್ಜಿ ಎಲ್ಲರೂ ಕೂಡ ಬಂದಿದ್ದರು. ಭಾನುವಾರ ಚೈತುಗೆ ಮತ್ತೆ ಬರ್ತಡೇಗೆ ಕೇಕ್ ಕಟ್ ಮಾಡಿಸಿದ್ವಿ. ಆ ಒಂದು ಪುಟ್ಟ ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಅವಾಗಿಂದ ಸ್ಟಾರ್ಟಿಂಗ್ ಹೊಡೆದೆ ಬಾವು ಸಿಕ್ಸ್ ಪಾಯಿಂಟ್ ಒನ್ ಅವರು, ನಾನು ಆರ್ಡಿ ಕೆಳಗೂ ಇಲ್ಲ, ಜಾಸ್ತಿ ಇಲ್ಲ, ಒಂದು ಪಾಯಿಂಟು ಹೆಚ್ಚು ಕಮ್ಮಿ ಇಲ್ಲ.
ಅದೇ ಒಂದೇ ತರನೇ ಒಂದೇ.
ಹ್ಞೂ
ಎಲ್ಲ ಕೇಳ್ತಾರೆ ಆಮೇಲೆ, ಇಷ್ಟು ದಿನ ಇಲ್ಲದೆ ಇರೋ ಅಣ್ಣ ಈಗ ಬಂದವರೇ ಮುಖ ತೋರಿಸ್ತಾ ಇಲ್ಲ ನೀನು ಸುಷ್ಮಾ ಅಂತ.
ಅಮ್ಮ, ಈಗೇನು ತೋರಿಸ್ಬೇಡ, ನಾನು ಪೌಡರ್ಸ್ನ ಹಾಕೊಂಡು ಬರ್ತೀನಿ, ಅವಾಗ ತೋರಿಸು. ಈಗ ಬೇಡ, ಸುಮ್ಮನಿರು.
ಅಲ್ಲ, ನಿಂದು ವಾಯ್ಸ್ ಕೊಡ್ತೀನಿ ಹೇಳು, ವಾಯ್ಸ್ ಫೇಸ್ ಕಟ್ ಯಾವಾಗ ತೋರ್ಸೋದು ಹೇಳು.
ಏನಂದ್ರೆ ಯಾವ ಬರ್ಬೋದು?
ಅವನು ಸ್ನೋ ಪೌಡರ್ ಬಣ್ಣ
ಹ್ಞೂ ಅಮ್ಮ ಅಮ್ಮ ಈಗ ಬೆಳ್ಳಗಾಲ ಅಮ್ಮ, ನಾನು ಸ್ವಲ್ಪ ಬ್ಲ್ಯಾಕ್ ಕಾಣಿಸ್ತಾರೆ, ಏನು ಅನ್ಕೊಳ್ಳಲ್ಲ ಅವರು.
ಓ,
ಹಾಂ,
ಇಷ್ಟು ದಿನ ಎಲ್ಲೊಟ್ಟೋಗಿದ್ರು ಅಂತ ಕೇಳಿದ್ರೆ ಏನು ಹೇಳೋಣ,
ಹೇಳು, ಏನೋ ಒಂದು ಹೇಳ್ತೇನಿಲ್ಲ, ಹೇಳ್ಕೊಡ್ಬೇಕಾ?
ಏನಂತ ಹೇಳಿ?
ಡೈರೆಕ್ಟ್ರು ನೀನೇ, ಕ್ಯಾಮ್ರಾಮ್ಯಾನ್ ನೀನೇ, ಸ್ಕ್ರಿಪ್ಟು ನೀನೇ.
ನೋಡಿ ಫ್ರೆಂಡ್ಸ್, ಎಲ್ಲ ಕೇಳಿಸ್ಕೊಳ್ಳಿ ಇದೆಲ್ಲ.
ನಾನು ಅಲ್ಲಿ ಮಗಳು ಗೊತ್ತಾಗ್ಬಿಟ್ಟೈತೆ, ಅವ್ರೇನೇ ಮಾತು ರೆಕಾರ್ಡ್ ಆಗಲ್ಲ, ನೀನೇ ವಾಯ್ಸ್ ಕೊಡ್ತೀಯ, ನೀನೇ ಡಬ್ಬಿಂಗ್ ಕೊಡ್ತೀಯ
ನೋಡಿ, ಇಲ್ಲ ಇದೆಲ್ಲ ಹಿಂಗೆ ಹಾಕ್ತೀನಿ ಫ್ರೆಂಡ್ಸ್.
ಅಲ್ಲಮ್ಮ?
ಇದು ವಾಯ್ಸ್ನ ಕೇಳಿಸ್ಕೊಳ್ಳಿ, ನಮ್ಮ ಅಣ್ಣಂದೇನೆ, ಬಟ್ ಫೇಸ್ ಕಟ್ ತೋರ್ಸಲ್ಲ.
ಅಮ್ಮ ಏನಪ್ಪ ಅಮ್ಮ,
ಅಲ್ಲೋಡು, ಇಷ್ಟು ಮಾತಾಡಿದ್ಮೇಲೆ ಹಾಕ್ತಿರ್ತೀನ, ಇದು ಹಿಂಗೆ ಹಾಕ್ತೀನಿ, ಹಿಂಗೆ ವಾಯ್ಸ್ ಬರುತ್ತೆ ಅದು ಫುಲ್ಲು. ಹಾಂ, ಹಿಂಗೆ ವಾಯ್ಸ್ ಸಮೇತ ಬರುತ್ತೆ, ಹಿಂಗೆ ಎಲ್ಲ ಕೇಳಿಸ್ಕೊಳ್ಳಿ.
ಅಮ್ಮ ಕಲರ್ ಅವರೇ.
ನಮ್ಮ ಅಲ್ಲ, ನಮ್ಮ ಅವ್ವ ಯಾಕೋ ಸೈಲೆಂಟ್ ಆಗ್ಬಿಟ್ಟವ್ರೆ ಅವರು. ಹ್ಞೂ, ಮಾತೇ ಇಲ್ಲ ನಮ್ಮ ಅವ್ವದು. ಇವಾಗ ನಮ್ಮಣ್ಣ ಬಂದಿದ್ದಾರೆ ಕೇಕ್ ಕಟ್ ಮಾಡ್ಸೋಕ್ಕೆ.
ಸಾಕು ಬಮ್ಮ, ಆಫ್ ಮಾಡು ಸಾಕು.
ಬರ್ತಡೇ ದಿನನೇ ಬೇಡ ಅಂತೀನಿ ಕೇಕ್ ಕಟ್ ಮಾಡಿ.
ಬಾ ಬನ್ನಿ,
ಬರ್ತಡೇ ಒಂದು ವಾರ ಆಯ್ತು, ಈಗ ಕಟ್ ಮಾಡ್ತೀರಾ?
ಮಕ್ಳು ಕರ್ಕೊಂಬರ್ಸೆ ಬರೀ ನಮ್ಮ ನಮ್ಮ ಕೈಲಿ ಕಟ್ ಮಾಡ್ಸಾನೆ.
ಈಗ ಕರ್ಕೊಬರಲ್ಲ, ಅರ್ಧ ಗಂಟೆ ಇರ್ತೀರಾ?
ಬೇಡ ಮಾಡು, ಹೌದು ಬೇಡ ಮಾಡು.
ಕರ್ಕೊಂಬಿಡ್ತೀನಿ. ಹ್ಞೂ, ಇಲ್ಲ ಅವೆಲ್ಲ ಹೋಗೋಣ ಅಂದ್ಕೊಂಡೆ, ನೀವು ಒಂದೊಂದು ಮುಂಚೆ ಫೋನ್ ಮಾಡಿದರೆ ಕರ್ಕೊಂಬಿಡ್ತಾಯಿದ್ದೆ.
ಹಾಂ ಹಾಂ, ನಂಗೆ ಹೆಂಗೆ ಗೊತ್ತು ನೀನು ಬಂದಿರೋದು?
ನಾನು ಮನೆಗೆ ಬರ್ತಿದ್ದೆ, ನನ್ನ ಕೆಲಸ ಇತ್ತು, ಒಂದು ನಾಲ್ಕು ಗಂಟೆ ಹೋಗಿ ಅಮ್ಮಂಗೆ ಹೇಳಿದ್ದೆ, ಅದು ಕ್ಯಾನ್ಸಲ್ ಆಯಿತು ಅಂದ್ಕೊಂಡು ಇಟ್ಕೊಂಡಿದ್ದು.
ಹ್ಞೂ ಸರಿ ಆಯ್ತು, ಮಾಡಿ ನಡೀರಿ.
ಮಾವ
ಬಾ ಬಾಮ್ಮ, ಬಾ ಬನ್ನಿ
ಕಡ್ಡೆ ಹಚ್ಚೋ ಕರೆಕ್ಟಾಗಿ.
ನೀನು ಬಾ.
ಮನೆ. ಹಿಂಗುಡಿ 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 ಹಿಂಗುಡಿ.
ಹಂಚ ನಮ್ದೆಲ್ಲ ಆಗಿದೆ, ನಿಮ್ದು ಇವಾಗ ನಿಮ್ ಸೆಲೆಬ್ರೇಷನ್.
ಏ ಬನ್ನಿ, ಇರು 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 ಇರು.
ಅವ ಬಾರವ ಈ ಕಡೆ.
ಅವ್ವ
ಫ್ಯಾನ್ ಆಫ್
ಫ್ಯಾನ್ ಆಫ್ ಮಾಡವ. ಹ್ಞೂ, ನೀನು ಬರ ಮಾವ ಮಾವ ಮಾ ಹಾಂ ಮಾವ ಇಟ್ಕೋ
ಸುಮ್ಮನೆ ಒಂದು ಕಟ್ಟಿಂಗ್ ಅಷ್ಟು.
ನೀ ಬಾರ, ನೀನ್ ಕಾಣಿಸೋದಿಲ್ಲ,
ನೀನು.
ಫೇಸೇ ಕಾಣಿಸಲ್ಲ. ನಾನು
ತ್ರೀ
ಹಾಂ ಹಿಡ್ಕವ,
ಕಾಣಿಸಿದ್ರು ನಾ ಎಡಿಟ್ ಮಾಡ್ಕೊಂತೀನಿ ನಿನ್
ಟೂ.
ನೀನು ಹಿಡ್ಕೊಳ್ಳೋ,
ಫೇಸ್ನ.
ಇರಮ್ಮ, ಕೇಕ್ ಫಸ್ಟ್ ಅಸ್ಲಿ ಇರಮ್ಮ, ಅಸ್ಲಿಲ್ಲ
ನೀನು ಹಿಡ್ಕೊಂಡು ಕಟ್ ಮಾಡಿಸೋ ಮಾವ.
ಅದು ಅಮ್ಮಂಗೆ ಬೀಳುತ್ತೆ.
ಇರ ಚಿನ್ನ, ಇರ
ಮಾವ ಕಟ್ ಮಾಡಿಸ್ಲಿ.
ನೀ ಕಡ್ಡಿ ಹೊಡಿಯೋ ಫಸ್ಟು ಕ್ಲೀನಾಗಿ, ಅದೇ ಬರಲ್ಲ
ಹಿಂಗನ್ನು. ಹಾಂ,
ಹಚ್ಲಾ?
ಸುಮ್ಮನೆ.
Happy birthday
To you, happy birthday to
happy birthday.
ಮಾವನ ಕೈಲಿ ಇಡ್ಸೋ ಕಟ್.
you.
ಸ್ವಲ್ಪ
ಸರಿಯಾಗಿ ಹಾಕವ ಬಾಯಿಗೆ.
ಅವನು ಫಸ್ಟ್ ಕಾಯ್ತಾವನೆ ಅಜ್ಜಿ ತಿನ್ಸು.
ಅವನ್ಗೋಸಿ ತಿನ್ಸವ, ಅವನಿಗೆ ಅಜ್ಜಿಗೆ ತಿನ್ಸವ.
ಹ್ಞೂ
ಸ್ವಲ್ಪನೇ ಕೊಡು, ಸ್ವಲ್ಪನೇ. ಇಷ್ಟು ಇದು ಎತ್ಕೊ ಸಾಕು ಇಲ್ಲಿ.
ಅದಕ್ಕೆಲ್ಲ
ಹ್ಞೂ.
ಮಾವ ಅನ್ನೋದು.
ನಾನು ಕಾಣಿಸ್ತೀನಮ್ಮ ಹೇಳಿ, ನೆಕ್ಸ್ಟ್ ಪೌಡರ್ ಹಾಕೋ ಬರ್ತಾ ಇದ್ನ.
ಏ, ನನ್ ನಿನ್ ಮುಖ ನಾನು ಕಟ್ ಮಾಡ್ತೀನಿ ಬಿಡು.
ಓಲಿ ಈಗ್ಲೂ ಪೌಡ್ರ್ ಹಾಕ ಬಾನವ, ಪೌಡ್ರ್ ಇಲ್ವೇ, ಸ್ನೋ ಇಲ್ವೇ ನಿಮ್ಮ ಮನೇಲಿ?
ಬೇಡ, ಒಟ್ಟಿಗೆ ತೋರ್ಸೋಣ ಬಿಡು ಆಮೇಲೆ ನಿಧಾನಕ್ಕೆ.
ಮತ್ತೆ ತಿನ್ನಮ್ಮ, ಸ್ವೀಟ್ ಎಲ್ಲ ತಿನ್ನು, ಸ್ವೀಟ್ ಕಮ್ಮಿ ಇದೆ ತಿನ್ನಮ್ಮ.
ಇಷ್ಟೇ ತಿನ್ನಮ್ಮ, ಸ್ವೀಟ್ ಜಾಸ್ತಿ ಇಲ್ಲ.
ನಿಮ್ಮ ಅಪ್ಪಂಗೆ ಕೂಡ ಕ್ರೀಮ್ ಇಲ್ಲದೆ ಇರೋದನ್ನ ಕ್ರೀಮ್ ತೆಗೆದು ಕೊಡು
ಬಾಮ್ಮ.
ಸ್ಮೈಲಿ ಕಟ್ಟು.
ಅಪ್ಪಂಗೆ.
ಬಾ ಬಾ.
ಈಗಲೂ ಸ್ನೋವು ಪೌಡ್ರ್ ಎಲ್ಲ ಅದೇ ಹೋಗವ ಹಾಕ ಬರಕು. ಯಾಕೆ ಹಂಗಲ್ಲ, ನನ್ನ ತಂಗಿ ಬೆಳಗವಳೆ, ನಾನು ನಾನು ಅಂತವನೆ, ಹೋಗ ಹಾಕ ಬರೋಗೋ.
ಚೂರು ಪಾಪ, ಚೂರು ನನಗೆ. ನಾನು ಅಲ್ಲ, ನಾನು ಮುಖ ಕ್ರೀಮು ಪೌಡ್ರ್ ಹಾಕಿಲ್ಲ.
ಅಣ್ಣ ಕಪ್ಪು ಕಂಡ್ಬಿಟ್ಟಾನೆ, ತಂಗಿ ಬೆಳಗವಳೆ ಅಂತಾರೆ ಅಂತ ಹೋಗಪ್ಪ ಹಾಕ ಬರೋಗೋ.
ಹಾಂ, ಈಗ ಬೇಡ ಬಿಡು, ನೆಕ್ಸ್ಟು.
ಹೋಗೋ, ಸ್ನೋವು ಪೌಡ್ರ್ ಹಾಕ ಬರೋಗಪ್ಪ, ಎಲ್ಲ ಮಡ್ಗವ್ರ ಕಣ.
ನಾನು ಹಾಕೇ ಇಲ್ಲ ಇವತ್ತು.
ತಾತನ್ನು ಕರೆಯತ್ತಾನೆ.
ತಾತ ತಾತನೇ ಇಲ್ಲ ಈ ವರ್ಷ.
ಹ್ಞೂ,
ಓ ತಾತ ಯಾವಾಗಲೂ ಇಲ್ಲ ಅಲ್ವೇ ಈ ವರ್ಷ?
ಹೌದಾ?
ಯಾಕೋ ತಾತ ಇಲ್ಲ.
ಮಗಳು, ಈ ವರ್ಷ ಫುಲ್ ಧಮಾಕ ಮಗಳು ನಿಂಗೆ. ಈ ವರ್ಷ ತುಂಬಾನೇ ಸ್ಪೆಷಲ್ ಬಿಡು ನಿಂದು.
ನನಗೇನಿಲ್ಲ.
ನೀ ನನ್ನ ಕರ್ಗಿ, ನೀನು ಬೆಳಗಿ ಚೆನ್ನಾಗಿ ಕಾಣ್ತೀನ.
ಬೇಡ ಇರಮ್ಮ, ಹಾಕ್ತೀನಿ.
ನಮ್ಮ ಅಜ್ಜಿ ನೋಡಿ ನಿನ್ನೆ ಬಂದಿದ್ದಾರೆ, ಬಂದರು ನಂಗೇನು
ಹಾಕೊಡಪ್ಪ, ಹಾಕ್ತಾರೆ.
ಅಲ್ಲೇ ಬೇಡ ಬಿಡಲ್ಲ, ಹಾಕ್ತೀನಿ.
ಹೇಳಿಲ್ಲ. ಅದರಲ್ಲೂ ಇವಾಗ ಕಪ್ಪಗಿದ್ದೀನಿ ನಾನು, ನೀನು ಬೆಳ್ಳಗಿದ್ಯಾ ಅಂತ. ಏನು ಮಾಡೋದು, ಅವ್ರ ಮೊಮ್ಮಕ್ಕಳು ನಾವು ಬೆಳ್ಳಗಾಗ್ಬಿಟ್ಟಿದೀವಿ. ಇವರೆಲ್ಲ ಪಾಪ ಅವಾಗ ಊರಲ್ಲಿ
ಊರಲ್ಲಿ ಇರ್ತಾರೆ.
ಕಪ್ಪು ಕೆಲಸ ಮಾಡಿ.
ಹಳ್ಳಿಲಿ ಕೆಲಸ ಮಾಡಿ ಈ ಕಲರ್ ಇದ್ದಾರೆ. ನಾವು ಮನೆ ಒಳಗಡೆ ಇದ್ದು ಇದ್ದು ನಾವು ಬೆಳ್ಳಗಿದ್ದೀವಿ.
ಹ್ಞೂ
ನಮ್ಮವ್ವ ಹೇಳ್ತಾ ಇದ್ರು, ಅವ್ವ ಅಂತಾನೆ ಕರೆಯೋದು. ನಮ್ಮವ್ವ ಹೇಳೋರು, ಊರಲ್ಲಿ ಅವ್ರು ನೋಡ್ತಾರಂತೆ, ಅವರ ಮನೆ ಪಕ್ಕದವರೆಲ್ಲ ನೋಡಿ ಹೇಳ್ತಾರಂತೆ.
ಹ್ಞೂ ಹೇಳ್ತಾರೆ.
ಮೊಮ್ಮಗಳು ನೋಡ್ತೀಯವ್ವ,
ಹಾಂ, ಅವರು ತೋಟದ
ಏ
ಅಲ್ಲೋಡು ಏನೋ ಮಾಡೋದು, ಮೆತ್ಕಾಕು.
ಮನೆಯವರು ನೋಡಿ ಕರೆದು, ಅಮ್ಮ ಬನ್ನಿ ಇಲ್ಲಿ, ನಿಮ್ಮ ಮಗಳು ನಿಮ್ಮ ಮೊಮ್ಮಗಳು ಹಿಂಗೆ ತೋರಿಸ್ತಾವಳೆ ಹಂಗೆ ತೋರಿಸ್ತಾವಳೆ ಅಂತ ಕೇಳ್ಕೊಬಂದ್ಬಿಡ್ತೀನಿ.
ಸೂಪರ್ ಆಗಿದ್ದಿ ಕಣ್ ಬಾರವ್ವ. ಏನಿಲ್ಲ, ಸಖತ್ತಾಗಿದೆ.
ಟಿ ವಿನಾಗ ಇದ್ರೆ ನೋಡಲ್ಲ, ಮೊಬೈಲಲ್ಲಿ.
ನೀವಿಬ್ರು ಬೆಳ್ಳಗಿದ್ದೀರಾ
ಖುಷಿ ಅನ್ಸುತ್ತವ?
ನಾನೇನಾರ ಹೇಳು, ನನ್ ನಾನೇನು ಮಾಡಿ
ಹ್ಞೂ, ಖುಷಿ ಅನ್ನಿಸ್ತದೆ,
ಹೌದು,
ಇವಾಗ
ಮಕ್ಕನೇ
ಅವಾಗಿಂದ ಬೆಳ್ಳಗಿದ್ದೀರಾ.
ನಮ್ಮವ್ವನು ನಾವು ತೋರ್ಸ್ಬತ್ತಾ ಇದ್ದೀವಿ.
ಖುಷಿ ಖುಷಿ ಅನ್ನಿಸ್ತದೆ.
ಮಕ್ಕನೇ ತೊಳ್ದಿಲ್ಲ ಹೇಳ್ಬೇಕು ಅಂತ ಗೊತ್ತು.
ಇವರು ಒಂಥರ ಅಪರೂಪ ಬರೋದು, ಬರೋದಿಲ್ಲ. ಈಗ ಇಲ್ಲೇ ಇರ್ತೀರ ತಾನೆ?
ಏ ಹ್ಞೂ, ಭಾನುವಾರ ಗಂಟ ಇರ್ತೀನಿ.
ಆಮೇಲೆ ಇನ್ನೇನು ಅಮಾವಾಸ್ಯೆ ಹಬ್ಬ ಐತಲ್ಲಮ್ಮ, ಬಾನು
ನಮ್ಮ ಹಬ್ಬ ಅಲ್ಲಿ ಊರಲ್ಲಿ ಹಬ್ಬ
ಅದನ್ನೇ ಅಂತ ಇದ್ದೀನಿ.
ಏನ್ ಮಾಡ್ತೀರಾ ಊರಲ್ಲಿ?
ಹಬ್ಬ ಮಡಕಿಲ್ವೇ ನಾವೇ ತಾತಂಗೆ ಪೂಜೆ
ಮಗನ್
ಮೂರು ದಿನ ಹಬ್ಬ ಅಲ್ವಾ ಬಿಡಮ್ಮ.
ಮಾಡಿ ಎಲ್ಲ ಮಾಡಕ್ಕಿಲ್ಲ.
ಅಲ್ಲ ಅಲ್ಲ, ಬರೋ ವಾರ ಕರೆಕ್ಟಾಗಿ.
ಹೊಸಿ ಗುಡಿಸಿ ದೀಪ ಹಚ್ಚಿ
ಶಿವಣ್ಣ ಫೋನ್ ಮಾಡಿದ್ರು ಅಮಾವಾಸ್ಯೆ ದಿನ,
ಹ್ಮ್
ಅಮಾವಾಸ್ಯೆ ಹಬ್ಬ ಮಾಡಕ್ಕಿಲ್ವವ್ವ.
ಮಗ ಮಂಗಳವಾರ ಹಬ್ಬ ಬಂದ್ಬಿಡು ಅಂತ.
ಅಮಾವಾಸ್ಯೆಯಲ್ಲಿ ಇನ್ನೊಂದು ಮನೆಗೆ ಸೇರ್ಕೋಬಾರ್ದು, ಮನೇಲಿ
ಹೌದ್ರಾ?
ಮಂಗಳವಾರ ಬುಧವಾರ, ಬುಧವಾರ ಇದೆ, ಇವ್ರು ಮಂಗಳವಾರ ಮಾಡ್ತಾವ್ರೆ.
ಇರಬೇಕು ಅಮಾವಾಸ್ಯೆ ದಿವಸ.
ನಮ್ಮವ್ವ ಹೇಳೋದು ಅವ್ರ ಅಮಾವಾಸ್ಯೆಯಲ್ಲಿ ಮಾಡೋದು ಅಂತ ಹೇಳಿ.
ಬುಧವಾರ ಭೂಮಿಗೆ ಎಡೆ ಇಡಬಾರ್ದು ಅಂತಾರಲ್ಲ, ಅದಕ್ಕೆ ಮಂಗಳವಾರ
ನೀವು ಅಮಾವಾಸ್ಯೆ ದಿನನೇ ಮಾಡ್ತೀರಾ, ಮಾರನೇ ಮಾಡ್ತೀರಾ?
ಹ್ಞೂ, ಅಮಾವಾಸ್ಯೆ ಅಮಾವಾಸ್ಯೆ ದಿವಸನೇ.
ನೀನು ಹಾಕೋ, ಹೇಳ್ತೀನಿ ಕೊಡು,
ಯಾಕಂದ್ರೆ ಎಷ್ಟೋ ಜನ ಬುಧವಾರ ಭೂಮಿಗೆ ಎಡೆ ಇಡಲ್ಲ
ಎರಡು ಹಾಕೊಡಪ್ಪ.
ಅಂತಾರೆ.
ಪಾಪುಗೆ ಹಾಕೊಡು.
ಅಂತ.
ಇಲ್ಲ, ನಮ್ಮೂರಲ್ಲಿ ಬುಧವಾರನೇ,
ಎಷ್ಟು ಜನ?
ಹೌದ್ರಾ?
ಎರಡು,
ಬುಧವಾರನೇ
ಮೂರು ಆರು
ಆರು, ಆರು ಪ್ಲೇಟ್ಗೂ
ನಾವು ಅಷ್ಟೇ
ಆರು ಕೊಡು
ಹಾಕು.
ಹೆಂಗಿದ್ರು ಸರಿ ಮಾಡ್ತಾ ಇರ್ತೀವಿ.
ಕೊಡು ನಾನು ಕೊಡ್ತೀನಿ ಕೊಡು.
ಬುಧವಾರ.
ಹಾಂ, ನಾವು ಅವ್ವ ಬಂದಿದ್ದಾರೆ, ನಮ್ಮ ಅವ್ವನ ತೋರಿಸ್ತಾ ಇದ್ದೀನಿ. ಅದಕ್ಕೆ ನಮ್ಮ ಅವ್ವ ಹೇಳಿದ್ರು, ನೀನು ಬೆಳ್ಳಗಿದ್ಯಾ, ನಾನು ಬರೋದಿಲ್ಲ ಅಂತ. ಬಟ್ ಆದರೂ ಇಲ್ಲಿ ಚೆನ್ನಾಗಿ ಕಾಣಿಸ್ತಾರೆ.
ಇಲ್ಲೇ ಪಕ್ಕ ಫ್ರೆಂಡ್ಸ್ ಎಲ್ಲ ಇದ್ದರೆ ಕೊಟ್ಕೊಡ್ತಾರೆ ಬಿಡು.
ನಮ್ಮ ಅಜ್ಜಿನ ಎಂತ ಹೆಂಗೆ ಇದ್ರು ನಾವು ನಮ್ಮ ಅಜ್ಜಿ ಅಂತಾನೆ ಹೇಳ್ಕೋಬೇಕು. ನಾವು ಬೆ ನಾವು ಬೆಳ್ಳಗಿದೀವಿ ಅಂದಿದ ತಕ್ಷಣ ನಮ್ಮ ಅಜ್ಜಿ ಅಲ್ಲ ಹಾಂ ಅಂದೇ ಇರೋಕ್ಕಾಗಲ್ಲ, ಅವ್ರು ನಮ್ಮ ಅಜ್ಜಿನೇ.
ಅಜ್ಜಿ ಅಜ್ಜಿ ಅನ್ನೋಕ್ಕಾಗಲ್ಲ.
ನಮ್ಮ ಅತ್ತೆ ಮಾತ್ರ ಬಂದಿಲ್ಲ ಇವತ್ತಿಗೂ.
ಬರ್ಡೇನೇ ಆಗೋಯ್ತು ಇವಾಗ
ಬೆಳಗೋದು
ಅತ್ತೆ ಚೆನ್ನಾಗವ್ರೆ.
ನಮ್ಮ ಅತ್ತೆ ನಾನು ಬರಕ್ಕೆ ಹೇಳಿ ಹೇಳಿ ರಾ ಏನು ಬೇಸಿಗೆ ರಜಕ್ಕೆ ಬರ್ತೀನಿ, ಆ ರಜಕ್ಕೆ ಬರ್ತೀನಿ, ಈ ರಜಕ್ಕೆ ಬರ್ತೀನಿ
ಅದು ನಿಜಾನೇ ಬಿಡವ, ಅವತ್ತೆಲ್ಲ ಕೊಟ್ಟಾಗಲೇ.
ಸೇಮ್ ನಿಮ್ಮ ಅಮ್ಮನ ಥರನೇ ಬುದ್ಧಿ.
ಹೇಳೋದೇ ಐತೆ ಹೊರ್ತು.
ಈಗ ಏಪ್ರಿಲ್ ಬರ್ತೀನಿ ಅಂತ ಹೇಳವಳು ನೆನ್ನೆ.
ಅಯ್ಯೋ ಅಮ್ಮ,
ಹ್ಞೂ, ಅದೇ ಬೇಸಿಗೆ ರಜಾ ಈಗ ನೆಕ್ಸ್ಟು.
ಗಾದೆ ಮಾತಂತೆ.
ಪ್ರತಿ ವರ್ಷ ಬರೀ ಬೇಸಿಗೆ ರಜೆಗೆ ಬರ್ತೀನಿ ಬರ್ತೀನಿ. ಎಷ್ಟೋ ಬೇಸಿಗೆ ರಜೆ ಮುಗ್ದೋಯ್ತು, ನಮ್ಮ ಅತ್ತೆ ತೋರ್ಸೋಕ್ಕಾಗಿಲ್ಲ.
ಅಲ್ಲಮ್ಮ, ಗಾದೆನೇ ಇಲ್ವೇನಮ್ಮ?
ನೆಕ್ಸ್ಟ್ ಯಾವಾಗಲಾದ್ರೂ ಬಂದಾಗ ತೋರಿಸ್ತೀನಿ ನಮ್ಮ ಅತ್ತೆನ.
ಹೌದು, ಅಮ್ಮಂಗೆ ಮಗಳು.
ಅಂದರೆ ನಮ್ಮ ಅಪ್ಪ ಅವ್ರ ತಂಗಿ ಇವರು, ನಮ್ಮ ಅಪ್ಪ ಅವರ ಅಮ್ಮ,
ನೂಲಿನಂತೆ ಸೀರೆ, ತಾಯಿಯಂತೆ ಮಗಳು.
ನೋಡ್ದ?
ನಮಗೆ ಅಜ್ಜಿ. ಎಷ್ಟು ಹೆಂಗಾಗಿದ್ದಾರೆ ನೋಡಿ, ನಮ್ಮ ಮೊಮ್ಮಕ್ಳಿದ್ರೆ ಎಷ್ಟು ಹೆಂಗಾಗಿದ್ದಾರೆ.
ಡೈಲಾಗ
ಇನ್ನು ನನ್ನ ಮಕ್ಳಿಗೆ ಮಕ್ಳಾದ್ರೂ ಕೂಡ ಹೆಂಗಾಗೆ ಇರ್ತಾರೆ ಫುಲ್ಲು.
ತಗೊಳ.
ಅಲ್ಲವ, ಏನು
ಆಯ್ತು ಕಣ.
ಅವಳು ಡಿಸೈನ್
ಸೀಕ್ರೆಟ್ ಅವ ಹಿಂಗೆಲ್ಲ ಇರೋದಕ್ಕೆ?
ಏನು ಏನು ಸೀಕ್ರೆಟವ್ವ?
ಇರೋ ಫೋಟೋ ತಗೊಳಕ್ಕೆ ನಿಮ್ಮ ಅಮ್ಮಂಗೆ ಇದನ್ನ ಹಾಕಿ ಡಿಸೈನ್ ಇದು.
ಏನೂ ಇಲ್ಲ ನನಗೂ.
ಮುಖದಲ್ಲಿ ಒಂದ್ ಸುಕ್ಕಿಲ್ಲ ನಮ್ಮ ಅಜ್ಜಿಗೆ, ಅಬ್ಸರ್ವ್ ಮಾಡಿ, ಮುಖದಲ್ಲಿ ಒಂಚೂರು ಸುಕ್ಕಿಲ್ಲ.
ನಿಜ.
ಎಷ್ಟು ಚೆನ್ನಾಗಿದ್ದಾರೆ ಮುಖ.
ಅಷ್ಟು ಚೆನ್ನಾಗಿದ್ದದೆ ಕರಿಮಕ.
ಹ್ಞೂ, ಇನ್ನೇನು. ಹ್ಞೂ, ಅಲ್ಲ, ಮೊಮ್ಮಕ್ಳು ಎಷ್ಟುದ್ದ ಮೊಮ್ಮಕ್ಳಿದ್ರು ನೋಡಿ ನಮ್ಮ ಅಜ್ಜಿ ಎಷ್ಟು ಚೆನ್ನಾಗವ್ರೆ.
ಹ್ಞೂ, ಕರಿಮಕ
ಅದಕ್ಕೆ ಹೇಳ್ತಾನೆ ಕೇಕ್ ಸಖತ್ತ ಕಟ್ ಮಾಡೋರೆ.
ಎಂತ ಕರಿ ಮಗ ಇಲ್ಲ, ಮುಖ ಕಪ್ಪು ಬಿಳಿ ಅಲ್ಲ, ಮನ್ಸು ಹೆಂಗಿರುತ್ತೆ ಅನ್ನೋದು ಮುಖ್ಯ.
ಮುಖ್ಯ ಕಣ.
ಹ್ಮ್,
ಹೌದು, ಡಿಸೈನ್ ಚೆನ್ನಾಗಿ ಕಟ್ ಮಾಡ.
ಮುದ್ದು ಮಾಡ್ತಾರೆ. ಭಾಳ ಖುಷಿ ಆಗೋಗುತ್ತೆ ಅಜ್ಜಿದೀರೆಲ್ಲ ಇದ್ರೆ.
ಇಲ್ವೇ?
ನಮ್ಗಂತೂ ನಮ್ಮ ಮಕ್ಳಿಗೆ ಹೆಂಗೆ ಅವ್ರ ಅಜ್ಜಿ ನೋಡಿದ್ರೆ ಖುಷಿ, ಹಂಗೆ ನಮಗೆ ನಮ್ಮ ಅಜ್ಜಿ ನೋಡಿದ್ರೆ ಖುಷಿ. ಆದ್ರೆ ನೆನ್ನೆ ಬಂದಿರೋದು ಗೊತ್ತಾಗಿಲ್ಲ ಅಷ್ಟೇ ನನಗೆ, ನಮ್ಮಮ್ಮ ಹೇಳಿಲ್ಲ.
ಪಾಪ ಹೇಳಿಲ್ಲ.
ಇವಾಗ ಇದು
ಸಾಕ್ಷಿ ಎಷ್ಟ್
ಇವಾಗ ನಿಮ್ಮ ಅಣ್ಣ ಬರ್ದಾಗಿದ್ರೆ ಇವಾಗೂ ಬರ್ತಿರ್ಲಿಲ್ಲ ನಿಮ್ಮಮ್ಮ.
ಮಡಗ್ಬಿಟ್ಟು, ಹಾ, ಇದು ಮಧ್ಯ ಸೆಂಟ್ರಲ್ಲಿ ಇರ್ಲಿ.
ರಬ್ಬರ್ ಹಾಕ್ಬಿಟ್ಟಿದ್ದು
ಹೇಳ್ತಿದ್ರು ಗೊತ್ತಿಲ್ವೋ ಹೆಂಗೋ ಗೊತ್ತಿಲ್ಲ ಮಾತ್ರ ನನಗೆ.
ಹೇಳೇ ಇಲ್ಲ ನಮ್ಮಮ್ಮ ನನಗೆ, ನಂಗೆ ನಿಜ ಹೇಳಿಲ್ಲ ನಮ್ಮಮ್ಮ.
ಹ್ಞೂ, ಅಣ್ಣ ಬರ್ಲಾಗಿ
ನೋಡಿದ್ರೆ ನೋಡಿ ನಮ್ಮ ಡಿಸೈನ್ ಹಾಕ್ತಾರೆ.
ಹಾ, ಇವಾಗ ಡಿಸೈನ್.
ಅವನು ಕರ್ಕೊ ಹೋಗ್ ಮಾಮ ಸುಷ್ಮನ್ ಮನೆಗೆ ಅಂತಲೇ ಆಯಿತು ಅಂತ ಹೋಗ್ಕೊಂಡು ಕರ್ಕೊ ಬಂದಿರೋದು.
ಅದ್ರಲ್ಲಿ ನಮ್ಮಣ್ಣ ಬೇರೆ ಮಕ್ಳನ್ನ ಬಿಟ್ಬಿಟ್ಟು ಬಂದಿದ್ದಾನೆ, ಮಕ್ಳನ್ನ ಕರ್ಕೊ ಬಂದಿಲ್ಲ ಪಾಪ.
ಹ್ಞೂ
ನಮ್ಮ ಚೋಟು ಇಲ್ಲ, ನಮ್ಮ ಪಾರ್ಥ ಇಲ್ಲ, ಎಲ್ಲರನ್ನೂ ಬಿಟ್ಟು ನಾವು ಬರ್ತಡೇ ಸೆಲೆಬ್ರೇಟ್ ಮಾಡ್ತಾ ಇದೀವಿ.
ಹ್ಞೂ
ತೋರಿಸಿ.
ನೆಕ್ಸ್ಟ್ ಹತ್ತಿರ ಕೇಕ್ ತಗೋತೀವಮ್ಮ. ನಿಮ್ಮ ಏನು ಬೇಕು ಹೆಂಡತಿ ನಿಮಗೆ?
ನನಗೂ ಅದಕ್ಕೇನೆ ಆಗ್ಬೇಕು ಅವರು.
ಅದಕ್ಕೇನಾ ಆ ಥರನೇ ಅಂತೆಲ್ಲ.
ಹಾಂ,
ಅವಳು ಬೈದ್ ಅವಳು ಬೈತಾಳೆ.
ಅವಳಿಗೆ ಅದಕ್ಕೆ
ಹಾಂ, ನಾನು ಬುಧವಾರ ಸೋಮವಾರ ಹೋಗೋಣ ಅಂದರೆ ಬೇಡ ಬೇಡ ಆಮೇಲೆ ಹೋಗೋಣ, ಒಬ್ಬನೇ ಕೇಕ್ ಕಟ್ ಮಾಡಿಸ್ತಾ ತ್ರೀ ನಾನೇ ಕಟ್ ಮಾಡಿಸ್ತೀನಿ ಅಂತ.
ಒಳ್ಳೆ ಕತೆ ಮಾಡ್ಲಿ
ಅವಳು ಮಾಡಿಸ್ತಾಳೆ ಬಿಡು.
ಬಿಡವ, ಮಾಡ್ಲಿ ಅಲ್ವಾ?
ಅವನು ಹಂಗೆ ಬಿದ್ದಾನೆ, ಎಲ್ಲಿ ಬಿದ್ದಪ್ಪ ರಜಾ?
ಓ,
ಅದು ವಾಲಿಬಾಲ್ ಆಡ್ಕೊಂಡು.
ಎಣ್ಣೆ ನಡಿಯೋ ತಿನ್ನಡಿಯ. ಕೈ ಕಾಲು ಅಷ್ಟೇ ನೋಡೋಕೆ ಸಾಧ್ಯ ಇವಾಗ, ಯಾಕಂದರೆ ಅವರು ಬರೋದಕ್ಕೆ ಇವಾಗ ರೆಡಿ ಇಲ್ವಂತೆ. ನೋಡೋಣ, ಅವ್ರು ಯಾವಾಗ ರೆಡಿ ಆಯ್ತಾರೋ ಅವಾಗ ತೋರಿಸ್ತೀವಿ. ಈಗ ಅಕ್ಕಿ ಹಾಂ, ಇದು ನಮ್ಮ ಅಣ್ಣ ತಂದು ಕಟ್ ಮಾಡಿಸಿರೋ ಕೇಕು.
ಫೋಟೋ ತಕೊಂಬಮ್ಮ.
ಇಷ್ಟು ವರ್ಷ ಆದಮೇಲೆ ಅಣ್ಣ ಅಂತ ಬಂದು ತಂಗಿ ಮಗಳಿಗೆ ಕೇಕ್ ಕಟ್ ಮಾಡಿಸ್ತಾವನೆ.
ನೋಡ್ಕೊಳ್ರಿ.
ನೋಡ್ಕೊಳ್ರಿ, ಏನು ಮಾಡಂಗಿಲ್ಲ. ನಮ್ಮ ಚರಿ ಒಂದಿಲ್ಲ, ನಮ್ಮ ಪಾರ್ಥ ಇಲ್ಲ.
ಮಾವ ಅತ್ತೆ.
ಹಾಂ
ನೀನು ಏನಂತ ಹೇಳೋ ಗೊತ್ತಾ, ನಮ್ಮ ಅಣ್ಣಂಗೇನು ಇಷ್ಟ ಇಲ್ಲ, ಅದಕ್ಕೋಸ್ಕರ ಅವನೇ ಬೇಜಾರಾಗಿ
ಹಾಂ ಹಾಂ
ಬರ್ತಾ ಇಲ್ಲ ಮುಂದಕ್ಕೆ.
ತೋರ್ಸೋಕ್ಕೆ ಇಷ್ಟ ಇಲ್ಲ, ನಾನು ತೋರಿಸ್ಬೇಡ ಅಂತ ಹೇಳಿದಾನೆ ಅಂತ ಹೇಳ್ದ
ಹಾಂ.
ಅವನು ಯಾವತ್ತು ಹೇಳ್ತಾನೋ ಅವತ್ತು ನಾನು ತೋರಿಸ್ತೀನಿ, ಇಡೀ ಫೇಸ್ ಕಟ್ ಫುಲ್ ತೋರಿಸ್ತೀನಿ.
ಅಂತ ಹೇಳ ಹಂಗೆ ಹೇಳು.
ಯಾಕೆ ಇಷ್ಟ ಇಲ್ಲ ಅಂತ ಕೇಳಿದ್ರೇನು ಹೇಳಿ?
ಅದೇನೋ ಗೊತ್ತಿಲ್ಲ.
ಅವನು ಬೇಜಾರಾಗಿದೆ ಅಂತಂದು,
ಯಾಕೆ ಬೇಜಾರಾಗಿದೆ?
ಮನ್ಸು
ತುಂಬಾ ದಿನ ಆದ್ಮೇಲೆ ತಂಗಿ ಹತ್ರ ಬಂದ, ತುಂಬಾ ಬೇಜಾರಲ್ಲಿದ್ದಾನೆ ಇನ್ನ ಅವನು ಅಂತ.
ಮನ್ಸು.
ಓ, ತಂಗಿ ನೋಡಿ ಬೇಜಾರು ಮಾಡ್ಕೊಂಡವ್ರೆ ಅನ್ಕೋಬೇಕಾ?
ಇಲ್ಲಪ್ಪ, ಈಗ ಬಂದಿನಲ್ಲ, ತುಂಬಾ ಬೇಜಾರಲ್ಲ ಪಾಪ ಅವನು.
ತಗೊಳ್ಳಿ ಅಜ್ಜಿ, ನಿಮ್ಗೇನೆ.
ನೀವೆಲ್ಲ ಕೇಳ್ತಾ ಇರ್ತೀರಾ ಅಣ್ಣನ ಫೇಸ್ ಕಟ್ ತೋರಿಸಿ ತೋರಿಸಿ ಅಂತ. ಈಗ ನಿಮಗೆ ಗೊತ್ತಾಗಿರಬೇಕು ಅವರ ಉತ್ತರ ಏನು ಅಂತ ಹೇಳಿ. ಸ್ವಲ್ಪ ಟೈಮ್ ಬೇಕು ಫ್ರೆಂಡ್ಸ್, ಯಾವುದೇ ಆದರೂ ಅಷ್ಟೇ. ಹೇಳಿದ್ನಲ್ಲ, ಒಂದು ವರ್ಷ ಎರಡು ವರ್ಷ ಆಗಿದ್ದರೆ ಇಷ್ಟು ಫೀಲ್ ಆಗ್ತಿರ್ಲಿಲ್ಲ. ಸುಮಾರು ವರ್ಷಗಳು ಆಗೋಗಿರೋದ್ರಿಂದ ಎಲ್ಲೋ ಒಂದು ಕಡೆ ನಮ್ಮಲ್ಲೂ ಒಂದು ಫೀಲ್ ಅನಿಸ್ತಾ ಇರುತ್ತೆ ಅಲ್ವಾ. ಅದು ಎಷ್ಟೇ ಮೇಲ್ಗಡೆ ನಗ್ನಗ್ತಾ ಇದ್ದರೂ ಒಳಗಡೆ ನಮ್ಮದೇ ಆದಂಥ ಒಂದು ಫೀಲಿಂಗ್ಸ್ ಖಂಡಿತ ಇದ್ದೇ ಇರುತ್ತೆ.
ನೋಡೋಣ, ಅದಕ್ಕೂ ಒಂದು ಕಾಲ ಟೈಮ್ಗಳಿಗೆ ಬಂದೇ ಬರುತ್ತೆ. ಆದಷ್ಟು ಬೇಗ ನಿಮಗೂ ಶೇರ್ ಮಾಡ್ಕೊಳ್ತೀವಿ. ಬಟ್ ಇದು ನಮ್ಮ ಒಂದು ಫ್ಯಾಮಿಲಿ ಜೊತೆ ನಾವು ಮಾತಾಡಿದಂಥದ್ದು. ಎಷ್ಟು ಸತಿ ಅಷ್ಟು ರಾ ಕ್ಲಿಪ್ಪಿಂಗ್ಸೇ ಶೇರ್ ಮಾಡಿದ್ದೀನಿ.
M B C
time seven ಓ ಕ್ಲಾಕ್ ಆಯ್ತಾ ಬಂತು. ಈಗ ಅಮ್ಮ ಮನೆಗೆ ಹೊರಟಿದ್ದೀವಿ. ಅಪ್ಪ ಇವತ್ತೇ ಅನಿಸುತ್ತೆ ಫಸ್ಟ್ ನಾನು ಚೆನ್ನಾಗಿ ನಿದ್ದೆ ಮಾಡಿದ್ದು ಅಂದ್ರೆ ಫ್ರೆಂಡ್ಸ್. ಆಯಿತು, ಪೂಜೆ ಎಲ್ಲ ಆಗಿದೆ. ಇವಾಗ ಹೊರಟ್ವಿ ಮಕ್ಕಳು ನಾವು ಎಲ್ಲ ಹೋಗ್ತಾ ಹಾಗೆ ಮಸಾಲೆ ಪುರಿ ತೊಗೊಂಡು ಹೋಗೋಣ ಅಂತ ಹೇಳಿ ಅದೊಂದು ಬಾಕ್ಸ್ಗಳು ತೊಗೊಂಡ್ಬಿಟ್ಟಿದ್ದೀವಿ ಮಸಾಲೆಗೆ ಪಾನಿಗೆ. ಚಿಂಟು ಬಿಡು ನಡಿ ಮಗನೇ.
ಮಸಾಲೆ ತುಂಬ ಬಿಸಿ ಇರುತ್ತಲ್ಲ, ಕಣ್ಣಲ್ಲಿ
ನಾನು ಎಲ್ಲಿದ್ದೀನಿ?
ಹಾಂ
ನಾನು ರೂಮಲ್ಲಿದ್ದೀನಿ.
ಮೆಲ್ಟ್ ಆಗುತ್ತೆ.
ಆಯ್ತು, ಬೀಗ ಹಾಕೊಂಬ ಪಾಪ.
No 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 no.
ರಂಗೋಲಿ ಬಿಟ್ಟಿರೋದು.
ನಾನು ಬಿಟ್ಟಿರೋದು.
ಓ
ಓಡ್ಕೊ ಬಂದೆ.
ಬೀಗ ಹಾಕಿ.
ಹಂಡ್ರೆಡ್ ಪರ್ಸೆಂಟ್ ನೋಡಿದೆ. ನಾವು ಹೊರಟ್ವಿ ಅಮ್ಮ ಮನೆಗೆ.
ಫಸ್ಟ್ ಟೈಮ್ ನಾನು ಚೆನ್ನಾಗಿ ನಿದ್ದೆ ಮಾಡಿದ್ದು ಅಂದ್ರೆ ನನ್ನ ಕಣ್ ಕೆಳಗಡೆ ಡಾರ್ಕ್ ಸರ್ಕಲ್ಲೇ ಹೋಗ್ಬಿಟ್ಟಿದೆ. ಆ ಲೆವೆಲಿಗೆ ನಿದ್ದೆ ಮಾಡಿದ್ದೀನಿ ನಾನು ಫಸ್ಟು. ಇಷ್ಟು ತುಂಬ ತಿಂಗಳುಗಳ ನಂತರ ನಾನು ಚೆನ್ನಾಗಿ ನಿದ್ದೆ ಮಾಡಿರೋದಂತ.
ನೋಡಿಲಿ ಅಮ್ಮ, ಮಮ್ಮ ನೋಡಿ, ಅಲ್ಲಿ ಎಂಡಲ್ಲಿ ಇದ್ದಿದ್ದ ಕಾರ್ನ ಇಲ್ಲಿಗೆ ತಂದು ಹಾಕಿದ್ದೀನಿ, ನಾನೇ ಹಾಕಿರೋದು.
ಇದೆಲ್ಲ ಒಂಚೂರು ಕ್ಲೀನ್ ಮಾಡಿ ಇದೆಲ್ಲ ಡಸ್ಟು.
ನನಗೆ ಕಾರ್ ಎಷ್ಟನೇ ಗೇರ್ ಹಾಕೊಂಡಿದ್ದೆ ಅಂತಲೂ ಗೊತ್ತು. ಸೆಕೆಂಡ್ ಗೇರಲ್ಲಿ ಹಾಕಿದ್ದೆ, ಮಧ್ಯಕ್ಕೆ ಹಾಕಿದ್ದೆ ಸ್ಟಾರ್ಟ್ ಮಾಡಬೇಕಾದ್ರೆ.
ಎಕ್ಸಾಮ್ ಓದ್ಕೊಂಡೆ, ಬರೀ ಓದ್ತಾ ಓದ್ಕೊಂಡು ಅಂತ ಮಾಡ್ಕೊಂಡು.
ನನಗೆ ಸೈನ್ಸ್ ಈಸಿ, ಎಲ್ಲಾದ್ರೂ ಯಾವಾಗಲೂ ಎಚ್ ಸ್ಟಾರ್ ಬರುತ್ತೆ ಸೈನ್ಸಲ್ಲಿ.
ನಿಮ್ಮ ಅಕ್ಕ ಹಿಂದಿ ಸಿ ಸ್ಟಾರ್ ತಗೋತಾಳೆ.
ಇಲ್ಲಮ್ಮ,
ಗೊತ್ತಾಗ್ತೈತೆ ಬಾರಮ್ಮ,
ಅದೇ
ಗೊತ್ತಾದ್ಮೇಲೆ ಯಾಕಮ್ಮ ಹೇಳೋದು?
ಅವ್ ಗೊತ್ತಾಗ್ಬೇಕಲ್ಲ, ನಮಗೆ ಬಸ್ಸು ಗೊತ್ತಾಗ್ಬೇಕಲ್ಲ. ಓದಂದ್ರೆ ನೋಡಿ.
ನನಗೂ ಸೇಮ್ ಪ್ರಾಬ್ಲಮ್ ಹಿಂದಿನೇ.
ನಾಳೆ ಓದ್ಲಿ ಪೂರ್ತಿ. ನಾಳೆ ಎಲ್ಲೂ ಕರ್ಕೊಂಡು ಹೋಗಲ್ಲ. ಇವತ್ತೊಂದಿನ ಅಮ್ಮ ಮನೆಗೆ ಹೋಗ್ಬಿಟ್ಟು ಅಜ್ಜಿ ಬಂದಿದಾರಲ್ವ, ಅಜ್ಜಿಯವ್ರನ್ನೂ ಮಾತಾಡ್ಸ್ಕೊಂಡು ಬರೋಣ ಅಂತ ಹೇಳಿ ಹೊರಟಿರೋದು. ನಿನ್ನೆ ಹಂಗೆ ಬಂದು ಹಾಗೆ ಹೊರಟೋಗ್ಬಿಟ್ರು. ಹಂಗಾಗಿ ನಾನು ಅಷ್ಟಾಗಿ ಅಜ್ಜಿಯವ್ರನ್ನ ಮಾತಾಡ್ಸಂಗಾಗಿಲ್ಲ. ಅದಕ್ಕೋಸ್ಕರ ಇವಾಗ ಅವ್ರು ಮಾತಾಡ್ಸೋಕ್ಕೆ ಅಂತ ಹೋಗ್ತಾ ಇರೋದು.
ಹ್ಞೂ.
S L V spicy corner ಬಂದಿದ್ದೀವಿ. Buy one get one free ಅಂತಿದೆ, ಬಟ್ ನಮಗಂತೂ ಇಲ್ಲ. ಇದು ಯಾವಾಗ ಕೊಟ್ಟಿದ್ರೋ ಗೊತ್ತಿಲ್ಲ. ಏನಂತ ಕೊಟ್ಟಿರೋದು ಅದು? Buy one buy one plate get half plate any rice item gobi manchuri free ಅಂತ. ಬಟ್ ನಾವು ಇದು ಯಾವುದು ತೊಗೊಂಡಿಲ್ಲ ಫ್ರೀ ತೊಗೊಳಕ್ಕೆ. ಫಸ್ಟು ಟೇಸ್ಟ್ ನೋಡ್ತೀವಿ, ನೋಡ್ಬಿಟ್ಟು ಆಮೇಲೆ ಬರ್ತೀವಿ.
And another thing, offer starts from seven P M to nine P M.
ಚೂರು ಹ್ಞೂ ಇಲ್ಲೇ ತಿನ್ನೋದಿದ್ರೆ ಮಾತ್ರನಾ ಇದು?
Parcel ಎಲ್ಲ ಇಲ್ಲೇ ತಗೊಂಡು ತಿನ್ಬೇಕು. ಹಾಂ.
No parcel, only service. Okay, parcel ಇಲ್ಲ, ಇಲ್ಲೇ ತಿನ್ನೋರಾದರೆ. ಬಟ್ ನಾವು ಮನೆಗೆ ತೊಗೊಂಡು ಹೊರಟಿದ್ದೀವಿ.
ಹ್ಞೂ.
ಹಂಗಾಗಿ ನಮ್ಮ ಚಿಂಟು ಆರ್ಡ್ರ್ ಮಾಡಿದ್ದೀವಿ, ಕಾಯ್ತಾ ಇದ್ದಾನಲ್ಲಿ ಫುಲ್. ನಾವಂತೂ ಎಲ್ಲಿ ಹೊಸ್ದಾಗಿ ಏನು ಕಾಣಿಸುತ್ತೋ ಅಲ್ಲೆಲ್ಲ ಹೋಗಿ ಹೋಗಿ ಟೇಸ್ಟ್ ಮಾಡ್ತಾ ಇರ್ತೀವಿ, ಟ್ರೈ ಮಾಡ್ತಾ ಇರ್ತೀವಿ.
ಟ್ರೈ ಮಾಡೋದು.
ಆ್ಯಕ್ಚುಲಿ ಇವಾಗ ಮಸಾಲೆ ಪುರಿ ತೊಗೋಬೇಕು ಅಂತ ಹೇಳಿ ಪ್ಲಾನಿಂಗ್ ಇದ್ದಿದ್ದು. ಹೋಗಿದ್ದು ಮಸಾಲೆ ಪುರಿ ತೊಗೊಳಕ್ಕೆ. ಅಲ್ಲಿ ನಾರ್ಮಲ್ ನಾವು ಯಾವಾಗಲೂ ನಮ್ಮ ಅಡ್ಡ ಯಾವುದು ಅಂದರೆ ಪದ್ಮನಾಭ ನಗರ್, ಅಲ್ಲೇ. ಅಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಮಸಾಲೆ ಪುರಿ ತಿನ್ನಲ್ಲ.
ಹ್ಞೂ.
ಈ ಸರೌಂಡಿಂಗಲ್ಲೆಲ್ಲೂ ಅಷ್ಟು ಇಷ್ಟ ಆಗಲ್ಲ. ಹಂಗಾಗಿ ಬಂದ್ವಿ, ಏನು ಬೇಡ ಅನ್ಕೊ ಬಂದ್ವಿ. ಇದು ಯಾವುದೋ ಹೊಸ್ದಾಗಿ ಓಪನ್ ಆಗಿತ್ತು, S L V spicy corner ಅಂತ. ಓಕೆ, ಟೇಸ್ಟ್ ನೋಡೋಣ ಅಂತ ಆರ್ಡ್ರ್ ಮಾಡಿದ್ದೀವಿ. ಮನೆಗೆ ಹೋದ್ಮೇಲೆ ನೋಡ್ತೀವಿ ಏನು ಎತ್ತ ಹೆಂಗಿದೆ ಟೇಸ್ಟ್ ಎಲ್ಲ.
ಬಂದ್ವಿ ಬಂದ್ವಿ ಅಮ್ಮ ಮನೆಗೆ ಬಂದ್ವಿ. ಇಷ್ಟೊತ್ತು ಕಾದಿದ್ದಾಯ್ತು ಫ್ರೆಂಡ್ಸ್. ಅವ್ರು ಹತ್ತು ನಿಮಿಷದಲ್ಲಿ ಏನದು ಪಾರ್ಸಲ್ ಕೊಡ್ತೀನಿ ಅಂದವರು ಇಪ್ಪತ್ತು ನಿಮಿಷ ಮಾಡಿದರು. ಇವ್ರು ನೋಡಿ ಒಂದು ಬೀಗ ತೆಗಿಯೋಕ್ಕೆ ಎಷ್ಟೆಲ್ಲ ಸರ್ಕಸ್.
ನಮ್ಮ ಬೀಗ ಸರಿಗಿಲ್ಲ, ನಾನೇನು ಮಾಡಲಿ?
ಆ್ಯಂಡ್ ಇಲ್ಲೂ ಇದೆ, ಇದು ಮಂಚೂರಿಯನ್ ಪೆರಿ ಪೆರಿ ಆ್ಯಂಡ್ ಅದು ಸ್ಮಾಲ್ ಪಿಜ್ಜಾ. ಏನ
ಅಲ್ಲಿಗೆ ನಡಿಯವ ತಕೊಂಡು ಟೇಬಲ್ ಮೇಕೆ.
ವಾವ್, ಹೋಗಿ ಎಲ್ಲ ಪ್ಲೇಟ್ಗೆ ಹಾಕೊಂಬರ್ಲಿ ಬಿಡಿ.
ಇಲ್ಲ, ಹಾಕೊಂಡು ತಗೊಂಡ್ ಬರ್ತೀನಿ.
ಹ್ಮ್.
ಪಿಜ್ಜಾ ಮಂಚೂರಿಯನ್ ಎಲ್ಲ. ಹಾಯ್ ಮಾ,
ಎಷ್ಟು ಚಿಕ್ಕದ ಅಂತ.
ಯವ್ವ.
ಯವ್ವ ಹೇಳವ. ಹಾಯ್ ಅಮ್ಮ.
ಹೇಳವ, ನೀನೇ ಹೇಳವ.
ಹಾಯ್ ಅಮ್ಮ. ನಮ್ಮವ್ವ ಬಂದಿದ್ದ ನಂಗೆ ಹೇಳೇ ಇಲ್ಲ. ನಮ್ಮಮ್ಮ ನೆನ್ನೆಯಿಂದ ಹೇಳ್ತಾನೆ ಇದ್ದೀನಿ ನಾನು, ಹೇಳೇ ಇಲ್ಲ ನಮ್ಮವ್ವ ಬಂದಿದ್ದು ನಮ್ಗೆ ಹೇಳಿಲ್ಲ ಅಂತ. ಹ್ಞೂ ಹಾಂ ಹೇಳಿಲ್ಲ ಅಲ್ಲ, ಅತ್ತೆ ಸೊಸೆ ಇಬ್ಬರೇ ಸೇರ್ಕೊಂಬಿಡೋಣ, ಮಧ್ಯದಲ್ಲಿ ಯಾರು ಬೇಡ ಡಿಸ್ಟರ್ಬ್ ಮಾಡೋರು ಅಂತ ಪ್ಲ್ಯಾನ್ ಮಾಡಿಕೊಂಡು ಇಬ್ಬರೇ ಅವರೇ, ಅತ್ತೆ ಸೊಸೆ ಇಬ್ಬರೇ, ನಮ್ಮನ್ನ ಅಲೋನೇ ಮಾಡಿಲ್ಲ.
ದೊಡ್ಡದಾಗಿ ಬೋರ್ಡ್ ಹಾಕವ.
ಓಕೆ ಫ್ರೆಂಡ್ಸ್, ಹೇಗಿತ್ತು ಇವತ್ತಿನ ಡೇ ವ್ಲಾಗ್? ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತ್ರೀ ಡೇಸು ಮಿಕ್ಸ್ ಮಾಡಿ ಒಂದು ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿರೋವಂಥದ್ದು. ಈಗ ನೀವೇನು ನೋಡ್ತಾ ಇದ್ದೀರಾ, ಪಿಜ್ಜಾ ಮತ್ತು ಫ್ರೆಂಚ್ ಫ್ರೈಸು ಮಂಚೂರಿಯನ್ ಎಲ್ಲ ತಂದಿದ್ದೆ. ಇವಾಗೆಲ್ಲ ವಿತೌಟ್ ಕಲರ್ ಯೂಸ್ ಮಾಡಬೇಕು ಅಂತ ಹೇಳಿರೋದ್ರಿಂದ, ಅಂದರೆ ವಿತೌಟ್ ಕಲರ್ ಫುಡ್ನ ಪ್ರಿಪೇರ್ ಮಾಡಬೇಕು ಅಂತ ಹೇಳಿರೋದ್ರಿಂದ ಮಂಚೂರಿಯನ್ ಎಲ್ಲ ಕಲರೇ ಇಲ್ಲ ಇವಾಗ. ಬಟ್ ಇಲ್ಲಿ ಏನು ಅಂತಂದರೆ ನನಗೆ ಟೇಸ್ಟ್ ವೈಸ್ ಓಕೆ ಓಕೆ ಅನ್ನೋ ಥರ ಇತ್ತು. ಮತ್ತು ಸರ್ವಿಸ್ ಏನಿತ್ತು ಅದು ಡಬ್ಬಾ ಥರ ಇತ್ತು. ಫುಲ್ ತಣ್ಣಗೆ ಆಗೋಗ್ಬಿಟ್ಟಿತ್ತು ಅವ್ರು ಕೊಟ್ಟಿದ್ದು. ಅಷ್ಟೊಂದೇನು ಸೂಪರ್ ಅಥವಾ ಗುಡ್ ಅನ್ನೋ ಥರ ಏನೂ ಇರಲಿಲ್ಲ, ಓಕೆ ಓಕೆ ಆಗಿತ್ತು ಅಷ್ಟೇ. ಇವತ್ತಿನ ಡೇ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye friend.